ನಮಸ್ಕಾರಗಳು. Chandana Vahini ಯ ಸಮಸ್ತ ವೀಕ್ಷಕ ಬಾಂಧವರಿಗೆ ಯುವ ಸಂಪದ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಾವು ನೀವೆಲ್ಲ ಗಮನಿಸಿರೋ ಪ್ರಕಾರ ವಿದ್ಯಾರ್ಥಿಗಳು ಅಂದ್ರೆ ಹೇಗಿರ್ತಾರೆ? ನಾನು ಶಿಕ್ಷಣದ ಕಡೆಗೆ ಹೆಚ್ಚಿನ ಮಹತ್ವ ಕೊಡ್ತಿದ್ದೀನಿ, ಹಾಗಾಗಿ ಪಠ್ಯೇತರ ಚಟುವಟಿಕೆಗಳಲ್ಲಿ ಅಷ್ಟೊಂದು ಭಾಗವಹಿಸೋದಕ್ಕೆ ಆಗೋದಿಲ್ಲ ಅಂತಾರೆ. ಅಥವಾ ನಾನು ಯಾವುದೋ ಒಂದು ಪಠ್ಯೇತರ ಚಟುವಟಿಕೆಯಲ್ಲಿ ತೀರಾ ಉತ್ಸುಕರಾಗಿದ್ದೀನಿ, ಆದ್ರೆ ನನಗೆ ಶಿಕ್ಷಣದ ಕಡೆಗೆ ಅಷ್ಟಾಗಿ ಗಮನ ಹೋಗ್ತಿಲ್ಲ ಅಂತ ಹೇಳ್ತಾರೆ. ಇನ್ನು ಕೆಲವೇ ಕೆಲವರು ಮಾತ್ರ ಶಿಕ್ಷಣದ ಜೊತೆಗೆ ಒಂದಷ್ಟು ಪಠ್ಯೇತರ ಚಟುವಟಿಕೆಗಳಲ್ಲಿ ಕೂಡ ತುಂಬಾ ಆಸಕ್ತಿಯಿಂದ ತೊಡಗಿಸಿಕೊಂಡಿರ್ತಾರೆ. ಅಬ್ಬಬ್ಬ ಅಂದ್ರೆ ಅವರು ಎಷ್ಟು ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿಸ್ಕೋಬಹುದು? ಐದು, ಹತ್ತು. ಆದ್ರೆ ಇವತ್ತಿನ ನಮ್ಮ ಅತಿಥಿಯಾದಂತಹ ಆಕಾಂಕ್ಷಾ ಪುರಾಣಿಕ್ ಅವರು ಸುಮಾರು ಅರವತ್ತಕ್ಕೂ ಹೆಚ್ಚು ಚಟುವಟಿಕೆಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಹಾಗಂತ ಇವರು ಶಿಕ್ಷಣದಲ್ಲಿ ಹಿಂದಿದ್ದಾರಾ? ಇಲ್ಲ, ತಾವು ಓದ್ತಿರೋ ಕಾಲೇಜ್ನಲ್ಲಿ ಇವರೇ ಟಾಪರ್ ಅಂತೆ. ಒಬ್ಬ ಹದಿನೆಂಟು ಹತ್ತೊಂಬತ್ತು ವರ್ಷದ ಯುವತಿ ಇಷ್ಟೆಲ್ಲ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಶಿಕ್ಷಣದಲ್ಲಿಯೂ ಮುಂದುವರಿಯೋದಕ್ಕೆ ಸಾಧ್ಯ ಆಗುತ್ತಾ? ಇದನ್ನ ಅವರೊಂದಿಗೆ ಮಾತಾಡ್ತಾ ತಿಳಿದುಕೊಳ್ಳೋಣ. ಆಕಾಂಕ್ಷ ಅವರೇ, ನಮಸ್ಕಾರ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಮೇಡಮ್.
ನಿಮ್ಮ ಬಗ್ಗೆ ಇನ್ನೂ ಆಳವಾದ ಮಾಹಿತಿ ನಮ್ಮ ವೀಕ್ಷಕರಿಗೆ ಬೇಕು, ಹಾಗಾಗಿ ನಿಮ್ಮಿಂದಾನೇ ಸಿಗ್ಲಿ. ಹ್ಮ್
ನಮ್ಮ ಮನೆಯಲ್ಲಿ ನಾನು, ಪಪ್ಪ, ತಮ್ಮ ಮತ್ತೆ ನಮ್ದು ಕೂಡು ಕುಟುಂಬ ಇದೆ, ಜಾಯಿಂಟ್ ಫ್ಯಾಮಿಲಿ ಇದೆ. ಅದರಲ್ಲಿ ನಮ್ ದೊಡ್ಡಮ್ಮ, ಅಜ್ಜಿ, ಅಕ್ಕ, ಅಣ್ಣ, ತಾತ ಎಲ್ಲರೂ ಇರ್ತೀವಿ.
ಎಲ್ಲ ಒಂದೇ ಕುಟುಂಬದಲ್ಲಿ ಇರ್ತೀರಾ?
ಹೌದು, ಎಲ್ಲರೂ ಒಂದೇ ಕುಟುಂಬದಲ್ಲಿ ಇರ್ತೀವಿ.
ಸರಿ, ಹಾಗೆ ನೀವಿವಾಗ ಅರವತ್ತಕ್ಕೂ ಹೆಚ್ಚು ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದೀರಿ ಅಂತ ಕೇಳಿದೆ.
ಹೌದು.
ಯಾವ್ಯಾವ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದ್ದೀರಾ?
ಭರತನಾಟ್ಯಂ, ಕಥಕ್, ಆಮೇಲೆ ಶಾಸ್ತ್ರೀಯ ಸಂಗೀತ, karate, kick boxing, taekwondo, wushu ಮತ್ತೆ ವಾದ್ಯಗಳು ನುಡಿಸ್ತೇನೆ ನಾನು.
ಹ್ಮ್
ತಬ್ಲಾ, ಸಿತಾರ್, ಗಿಟಾರ್, ಕೀಬೋರ್ಡ್ ಮತ್ತೆ ಹಾರ್ಮೋನಿಯಂ.
ಹಾ
ಇನ್ನೂ ಇದಾವೆ, ಲೈಕ್ ರಂಗೋಲಿ, ಮೆಹಂದಿ, ಮೇಕಪ್ ಆಯಿತು, ಹೇರ್ ಸ್ಟೈಲ್ ಇದರಲ್ಲಿ ಕೂಡ ಮಾಡಿದ್ದೇನೆ.
ಹಾ ಸೊ ನಿಮಗೆ ಇವೆಲ್ಲ ಸೇರಿಸಿ ಅರವತ್ತಕ್ಕೂ ಹೆಚ್ಚು ಚಟುವಟಿಕೆಗಳು ಗೊತ್ತು.
ಹೌದು ಹೌದು
ಇಷ್ಟೆಲ್ಲಾ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ತೀರಲ್ಲ, ಅದ್ರ ಜೊತೆಗೆ ಕೂಡು ಕುಟುಂಬ ಅಂತ ಬೇರೆ ಹೇಳಿದ್ರಿ.
ಹೌದು
ಎಲ್ಲರೂ ಒಂದೇ ಮನೆಯಲ್ಲಿದ್ದು ನೀವು ಇಷ್ಟನ್ನೆಲ್ಲಾ ಪಾಲ್ಗೊಳ್ತಾ ಹೋದ್ರೆ ಅವರಿಂದ ಏನಾದ್ರೂ ಡಿಸ್ಟರ್ಬೆನ್ಸ್ ಆಗೋದು ಆ ಥರದ್ದೇನಾದ್ರೂ ಆಗುತ್ತಾ ಪ್ರಾಬ್ಲಮ್ಮು?
ಹೌದು. ಹ್ಮ್ ಇಲ್ಲ ಇಲ್ಲ, ನಂಗೇನು ಡಿಸ್ಟರ್ಬೆನ್ಸ್ ಅನ್ಸ್ಲಿಲ್ಲ. ಯಾಕಂತಂದ್ರೆ ನಂಗೆ ಎಲ್ಲರೂ ಸಪೋರ್ಟ್ ಮಾಡೋರು ಇದ್ರು ಮನೆಯಲ್ಲಿ.
ಹ್ಮ್
ಯಾರು ಇದು ಮಾಡಬೇಡ, ಇಲ್ಲಿ ಹೋಗ್ಬೇಡ, ಇದು ಪಾರ್ಟಿಸಿಪೇಷನ್ ಮಾಡಬೇಡ ಅಂತ ಇಂದಿಗೂ ಯಾರಿಗೂ ಯಾರು ಹೇಳಿಲ್ಲ ನನಗೆ. ಅದಕ್ಕೆ ಅವ್ರ ಸಪೋರ್ಟ್ ತುಂಬಾ ಇತ್ತು ನನಗೆ. ಆಮೇಲೆ ಮಮ್ಮಿ ಪಪ್ಪ ಕೂಡ ಬಹಳ ಸಪೋರ್ಟ್ ಮಾಡ್ತಿದ್ರು.
ಹ್ಮ್
ಎಲ್ಲೇ ಹೋಗ್ಲಿ ನನ್ ಜೊತೆ ಬರ್ತಿದ್ರು, ಅಂದ್ರೆ ಒಬ್ಬಕಿಗೆ ಎಲ್ಲೂ ಬಿಡ್ತಿರ್ಲಿಲ್ಲ.
ಹ್ಮ್
ಸೊ ಮಮ್ಮಿ ಪಪ್ಪ ಜೊತೆಗೆ ಇರ್ತಿದ್ರು, ನನಗೇನು ಪ್ರಾಬ್ಲಮ್ ಅನ್ಸ್ತಿರ್ಲಿಲ್ಲ. ಆಮೇಲೆ ನಮ್ ತಮ್ಮ ಕೂಡ ನನ್ ಜೊತೆಗೆ ಇರ್ತಿದ್ನು.
ಈಗ ನೀವು ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನೋ ಮಾತನ್ನ ಕೇಳಿದ್ದೀವಿ. ಹಾಗೆ ನಾವು ಯಾವುದೋ ಒಂದು ಅಭ್ಯಾಸವನ್ನ ಹವ್ಯಾಸವನ್ನ ರೂಢಿಸ್ಕೊಳ್ತೀವಿ ಅಂದ್ರೆ ಅದಕ್ಕೆ ಮುಖ್ಯವಾದ ಕಾರಣ ಮನೆಯಲ್ಲಿ ಯಾರೋ ಅದನ್ನ ಫಾಲೋ ಮಾಡ್ತಿರ್ತಾರೆ, ಹಾಗಾಗಿ ಅದನ್ನ ನಾವು ಅಳವಡಿಸ್ಕೊಳ್ತೀವಿ.
ಹೌದು.
ಈಗ ನಿಮ್ಮಲ್ಲಿ ಅರವತ್ತು ಕಲೆಗಳು ನಿಮಗ್ ಗೊತ್ತು ಅನ್ನೋದಾದ್ರೆ, ಆಮೇಲೆ ನೀವು ಅವಿಭಕ್ತ ಕುಟುಂಬದಲ್ಲಿ ಬೆಳೀತಿರೋದು ಇರೋದು ಅಂತಾನು ಹೇಳಿದ್ರಿ.
ಹೌದು.
ಅದಂದ್ರೆ ನಿಮ್ಮ ಕುಟುಂಬದಲ್ಲಿ ಯಾರ್ಯಾರಿಗಾದ್ರೂ ಈ ವಿದ್ಯೆಗಳು ಗೊತ್ತಿದ್ದು ನೀವು ಕಲ್ತಿದ್ದ ಹೇಗೆ?
ಇಲ್ಲ, ನಮ್ಮ ಮಮ್ಮಿ ಪೈಲೆ ಸ್ವಲ್ಪ ಹಾಡ ಕಲ್ ಕಲಿತಾ ಇದ್ರು, ಶಾಸ್ತ್ರೀಯ ಸಂಗೀತ ಕಲಿತಾ ಇದ್ರು.
ಹ್ಮ್
ಅದಕ್ಕಾಗಿ ನಂಗೆ ಶಾಸ್ತ್ರೀಯ ಸಂಗೀತದಲ್ಲಿ ಇಂಟ್ರೆಸ್ಟ್ ಬಂತು. ಅಂದ್ರೆ ನಾನು ಸ ಚಿಕ್ಕವಳಿರ್ ಇರುವಾಗ ಮಮ್ಮಿ ಜೊತೆ ಹೋಗ್ತಿದ್ದೆ, ಅಂದ್ರೆ ಅವ್ರು ಎಲ್ ಏನ್ ಕಲಿತಾರೆ ಅಂತ ಅದು ನೋಡಿ ನಂಗೆ ಇಂಟ್ರೆಸ್ಟ್ ಬಂತು.
ಹ್ಮ್ ಹ್ಮ್
ಆಮೇಲೆ ಸ್ಪೋರ್ಟ್ಸ್ ಅಲ್ಲಿ ಅಂತಂದ್ರೆ ನಮ್ಮ ಅಕ್ಕ ಅಣ್ಣ ಅವರು ಕರಾಟೆ ಕ್ಲಾಸಸ್ಸಿಗೆ ಹೋಗ್ತಿದ್ರು.
ಹ್ಮ್
ಅವ್ರದ್ದು ನೋಡಿ ನನಗೆ ಕರಾಟೆ ಕ್ಲಾಸ್ ಇಂಟ್ರೆಸ್ಟ್ ಬಂತು. ಆಮೇಲೆ ಕರಾಟೆ ಕ್ಲಾಸಿಗೆ ಹೋಗ್ದೆ.
ಹ್ಮ್
ಹೀಗೆ ಅಂದ್ರೆ ಯಾರು ಜಾಸ್ತಿ ಕಲ್ತಿರ್ಲಿಲ್ಲ, ಇವಿಷ್ಟೇ ಕಲ್ತಿದ್ರು. ಬೇರೆ ಎಲ್ಲ ಅಂತಂದ್ರೆ ನಾನು ಯೂಟ್ಯೂಬ್ ನೋಡ್ತಿದ್ದೆ, ಆಮೇಲೆ ಹಿಂಗೇನೋ ನೋಡ್ಕೋತಾ ನನಗೆ ಇಂಟ್ರೆಸ್ಟ್ ಬಂತು ಅಂತ ಹೇಳ್ಬೋದು.
ಈ ಎಲ್ಲಾ ಕಲೆಗಳನ್ನ ನೀವು ಹೇಗ್ ಕಲ್ತ್ರಿ? ಯೂಟ್ಯೂಬ್ ಇಂದ ಕಲಿತ್ರ ಅಥವಾ ಗುರುಗಳಿದಾರಾ?
ಹ್ಮ್ ಇಲ್ಲ, ಸ್ವಲ್ಪ ಕಲೆಗಳಿಗೆ ಗುರುಗಳಿದ್ದಾರೆ. ಅಂತಂದ್ರೆ ನಾನು ತಬ್ಲಾ ಕಲ್ತಿದ್ದೀನಿ ಡಾಕ್ಟರ್ ರವೀಂದ್ರ ಕುಲಕರ್ಣಿ ಸರ್ ಹತ್ರ.
ಹಾ
ಆಮೇಲೆ ಶಾಸ್ತ್ರೀಯ ಸಂಗೀತ ಕಲ್ತಿದ್ದೀನಿ ಸಾವಿತ್ರಿ ಥಿಟೆ ಮೇಡಮ್ ಅವ್ರ ಹತ್ರ.
ಹ್ಮ್
ಆಮೇಲೆ ಕರಾಟೆ ಕಲಿತಾ ಇದ್ದೀನಿ ಮನೋಹರ್ ಸರ್ ಮತ್ತೆ ದಶರಥ್ ಸರ್ ಅವ್ರ ಹತ್ರ ಕಲ್ತಿದ್ದೀನಿ ಮೊದಲು.
ಹ್ಮ್
ಆಮೇಲೆ ಆರ್ಕೆಸ್ಟ್ರಾನ ಘನಾತೆ ಸರ್ ಹತ್ರ ಕಲ್ತಿದ್ದೀನಿ.
ಹ್ಮ್
ಹೀಗೆ ಮತ್ತೆ ಸಿತಾರ್ ವಾದ್ಯವನ್ನ ನಾನು ರೇವಯ್ಯ ವಸ್ತ್ರದ ಮಠ್ ಸರ್ ಅವ್ರ ಹತ್ರ ಕಲ್ತಿದ್ದೀನಿ.
ಓಹೋ, ಹಾಗಾಗಿ
ಇನ್ನು ಮಿಕ್ಕಿದೆಲ್ಲ ಅಂತಂತಂದ್ರೆ ಸ್ವಲ್ಪ ಯೂಟ್ಯೂಬ್ ನೋಡೇ ಕಲ್ತಿದ್ದೀನಿ.
ಹ್ಮ್ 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 ನೀವು ಈ ಎಲ್ಲಾ ವಿದ್ಯೆಗಳನ್ನ ಕಲಿತ್ರಿ, ಎಲ್ಲವನ್ನೂ ಒಟ್ಟಿಗೆ ಕಲಿಯಕ್ಕಂತೂ ಸಾಧ್ಯ ಇಲ್ಲ.
ಹೌದು. ಹೌದು.
ಅಂದ್ರೆ ಯಾವ ವಯಸ್ಸಿನಿಂದ ನೀವು ಶುರು ಮಾಡಿದ್ದು, ಅಥವಾ ಎಲ್ಲವನ್ನ ಒಟ್ಟಿಗೆ ಕಲಿತಾ ಹೋದ್ರೋ, ಅಥವಾ ಒಂದಾದ್ಮೇಲೆ ಒಂದು?
ಇಲ್ಲ, ನಾನು ಏಯ್ತ್ ಸೆವೆಂತ್ ಇರುವಾಗ ನಾನು ಕರಾಟೆ ಕ್ಲಾಸಸ್ಸಿಗೆ ಜಾಯಿನ್ ಆಗಿದ್ದೆ.
ಹ್ಮ್
ಅದಾದ್ಮೇಲೆ ಸ್ವಲ್ಪ ಸ್ವಲ್ಪ ಎಲ್ಲ ಕಲೆಗಳಲ್ಲಿ ಇಂಟ್ರೆಸ್ಟ್ ಬರ್ತಾ ಹೋಯ್ತು. ಆಮೇಲೆ ನಾನು ಪಪ್ಪ ಮಮ್ಮಿಗೆ ಅಂದೆ, ಇಲ್ಲ ನನಗೆ ಮ್ಯೂಸಿಕ್ ಕ್ಲಾಸಸ್ಗೂ ಇಂಟ್ರೆಸ್ಟ್ ಬಂದಿದೆ ಅಂತ. ಮತ್ತು ಮ್ಯೂಸಿಕ್ ಕ್ಲಾಸಸ್ಸಿಗೂ ಹಾಕಿದ್ರು. ಆಮೇಲೆ ತಬ್ಲಾ ಕ್ಲಾಸಿಗೆ ಹಾಕಿದ್ರು. ಆಮೇಲೆ ಅಂದರೆ ಒಟ್ಟಿಗೆ ಕಲ್ ಕಲ್ತಿದ್ದೀನಿ. ಆಮೇಲೆ ವೀಕ್ಲಿ ಕ್ಲಾಸಸ್ ಇರ್ತಿದ್ವು ನನ್ನನ್ನು.
ಹ್ಮ್
ಸೊ ಅಷ್ಟೇನು ಡಿಸ್ಟರ್ಬೆನ್ಸ್ ಆಗ್ತಿರ್ಲಿಲ್ಲ. ಟೂ ಡೇಸ್ ಒಂದು ಕ್ಲಾಸಿಗೆ ಹೋದ್ರೆ ಇನ್ನ ಟೂ ಡೇಸ್ ಬೇರೆ ಕ್ಲಾಸಸ್ ಇರ್ ಇಲ್ಲ ಇಲ್ಲ, ಏನೂ ತೊಂದರೆ ಆಗಲಿಲ್ಲ.
ಹಾಗಾಗಿ ಎಜುಕೇಶನ್ಗೂ ಏನು ನಿಮ್ಗೆ ತೊಂದರೆ ಆಗಿಲ್ಲ? ಸರಿ. ಅಂದ್ರೆ ನೀವು ಮೊದ್ಲು ಕಲ್ತಿದ್ ಯಾವ್ದು? ಕರಾಟೆನೆ.
ಹಾ, ಸ್ಟಾರ್ಟ್ ಮಾಡಿದ್ದು ಕರಾಟೆಯಿಂದಾನೇ ನಾನು.
ಆಮೇಲೆ ನಿಮ್ಗೆ ಇದಕ್ಕೆ ನೀವು, ನಾನು ನಿಮ್ಮಿಂದ ತುಂಬಾ ಪ್ರಾಮಾಣಿಕವಾದ ಉತ್ತರನ ಬಯಸ್ತೀನಿ. ಎಲ್ಲವೂ ನಿಮ್ಮ ಆಸಕ್ತಿಯಿಂದ ನೀವು ಕಲಿತಿರೋದಾ ಅಥವಾ ಪೇರೆಂಟ್ಸ್ ಹೇಳಿದ್ರಿ ಅಂತ ಕಲ್ತಿದ್ದ?
ಇಲ್ಲ ಇಲ್ಲ, ನನ್ನ ಆಸಕ್ತಿಯಿಂದಾನೇ ಕಲ್ತಿದ್ದೀನಿ.
ಎಲ್ಲವೂ ನಿಮ್ಮ ಆಸಕ್ತಿ.
ಹೌದು ಹೌದು
ಇಷ್ಟೊಂದ್ ಎಲ್ಲ ಕ್ಲಾಸಸ್ಗೂ ಹೋಗ್ಬೇಕು, ಆ ಕಡೆ ಎಜುಕೇಶನ್ ಮಾಡ್ಬೇಕು, ಟೈಮ್ ಮ್ಯಾನೇಜ್ಮೆಂಟ್ ಹೇಗೆ?
ಹೌದು. ಹ್ಮ್. ಟೈಮ್ ಮ್ಯಾನೇಜ್ಮೆಂಟ್ ಅಂತಂದ್ರೆ ನಾನು ಜಾಸ್ತಿ ಓದೋದ್ರಲ್ಲಿ ಟೈಮ್ ಹಾಕ್ತಿರ್ಲಿಲ್ಲ. ಯಾಕಂತಂದ್ರೆ ಏನ್ ಸ್ಕೂಲಲ್ಲಿ ಅಥವಾ ಏನ್ ಕಾಲೇಜಲ್ಲಿ ಹೇಳ್ತಿದ್ರು ಅಲ್ಲಿಂದಲೇ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಿ ಅಲ್ಲಿಂದೆಲ್ಲ ಎಲ್ಲ ಮಾಡ್ ಓದ್ಕೊಂತಿದ್ದೆ.
ಹ್ಮ್ I also heard ನೀವು ಟಾಪರ್ ಅಂತ.
ಹೌದು, ಇವಾಗ ಹೌದು.
ಟೆಂತ್ ಅಲ್ಲೂ ನೈಂಟಿ ಪರ್ಸೆಂಟು, ಅದೆಲ್ಲ ಹೇಗ್ ಸಾಧ್ಯ ಆಗುತ್ತೆ?
ನಾನು ಬೆಳಗ್ಗೆ ಎದ್ದು ಸ್ವಲ್ಪ ಓದ್ತಿದ್ದೆ, ಆಮೇಲೆ ಲೇಟ್ ನೈಟ್ ಸ್ಟಡಿ ಮಾಡ್ತಿದ್ದೆ.
ಹ್ಮ್
ಯಾಕಂತಂದ್ರೆ ನನಗೆ ಫೋರ್ ಓ ಕ್ಲಾಕಿಂದ ಸ್ಕೂಲಿಂದ ಬಂದಂತಂದ್ರೆ ಬೇರೆ ಕ್ಲಾಸಸ್ಸಿಗೆ ಹೋಗೋದಿರ್ತಿತ್ತು.
ಹ್ಮ್
ಸೊ ನನಗೆ ಈವ್ನಿಂಗ್ ಏನೂ ಟೈಮ್ ಸಿಗ್ತಿರ್ಲಿಲ್ಲ. ಸೊ ನಾನು ಜಾಸ್ತಿ ಓದೋದಂತಂದ್ರೆ ನೈಟ್ ಮತ್ತೆ ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ಓದ್ತಿದ್ದೆ.
ಹ್ಮ್
ಸೊ ನನಗೇನು ಅಷ್ಟು ಡಿಸ್ಟರ್ಬೆನ್ಸ್ ಆಗಲಿಲ್ಲ ಎದರಲ್ಲಿ ಕೂಡ. ನಾನು ಎಲ್ಲನೂ ಮ್ಯಾನೇಜ್ ಮಾಡಿಕೊಂಡು ಹೋಗ್ತಿದ್ದೆ. ಯಾಕಂದ್ರೆ ಒನ್ ಅವರ್ ಸ್ಟಡಿ ಮಾಡಿದ್ರೆ ಇನ್ನೊಂದು ಅವರ್ ಬೇರೆ ಕೋ ಕರಿಕ್ಯುಲರ್ ಆಕ್ಟಿವಿಟೀಸಿಗೆ ಸ್ಪೆಂಡ್ ಮಾಡ್ತಿದ್ದೆ.
ಅಂದ್ರೆ ನೀವು ಡಿಸ್ ಸ್ಟಡಿ ತುಂಬಾ ಹೊತ್ತು ಓದ್ಕೊಂಡೇ ಕೂತ್ಕೊಳ್ಳೋಕ್ಕಾಗಲ್ಲ, ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ನೀವು ಈ ಕೋ ಕರಿಕ್ಯುಲರ್ ಆಕ್ಟಿವಿಟೀಸ್ ನ ಅಳವಡಿಸ್ಕೊಂಡಿದ್ದು.
ಇಲ್ಲ ಇಲ್ಲ, ಹೌದು ಹೌದು ಹೌದು
ನೀವು ವಾದ್ಯಗಳನ್ನು ಕೂಡ ನುಡಿಸ್ತೀರಾ ಅನ್ನೋದನ್ನ ಕೇಳ್ಪಟ್ಟೆ.
ಹೌದು.
ಯಾವೆಲ್ಲ ವಾದ್ಯಗಳನ್ನ ನೀವು ನುಡಿಸ್ತೀರಾ?
ನಾನು ತಬ್ಲಾ, ಸಿತಾರ್, ಗಿಟಾರ್, ಕೀಬೋರ್ಡ್, ಹಾರ್ಮೋನಿಯಂ, ಆಮೇಲೆ ಛಳ್ಳಂ ವಾದ್ಯ ಸ್ವಲ್ಪ ಕಲ್ತಿದ್ದೀನಿ.
ಹ್ಮ್
ಇವೆಲ್ಲ ನುಡಿಸ್ತೀನಿ.
ಈ ಎಲ್ಲ ವಾದ್ಯಗಳಲ್ಲಿ ಏನಾದ್ರೂ ಸಾಮ್ಯತೆ ಇದೆಯಾ? ಅಂದ್ರೆ ಇವಾಗ ಪಿಯಾನೋ ಮತ್ತೆ ಹಾರ್ಮೋನಿಯಂನ ಒಂದೇ ತರ ನುಡಿಸಬಹುದಾ, ಹೇಗೆ ಅದು?
ಹಾ, ಅದು ಏನಂತಂದ್ರೆ ಹಾರ್ಮೋನಿಯಂ ಕಲ್ತಿ ಕಲ್ತ್ವಿ ಅಂತಂತಂದ್ರೆ ಅದು ಬೇಸಿಕ್ ಇರುತ್ತೆ, ನಾವು ಸ್ವರಗಳು ಕಲಿಬೋದು.
ಹ್ಮ್ ಹ್ಮ್
ಹಾರ್ಮೋನಿಯಂ ಕಲ್ತ್ರೆ ನಾವು ಆಲ್ಮೋಸ್ಟ್ ನಮ್ಗೆ ಸ್ವರಗಳ ನಾಲೆಜ್ ಬಂತಂದ್ರೆ ಎಲ್ಲ ವಾದ್ಯ ಕೂಡ ಸೇಮ್ ಇರುತ್ತೆ.
ಹ್ಮ್
ಅಷ್ಟೇ ಡಿಫ್ರೆಂಟ್ ಏನು ಅಂತಂದ್ರೆ ನುಡ್ಸೋ ಸ್ಟೈಲ್ ಮತ್ತೆ ನೋಡೋ, ಅಂದ್ರೆ ಸ್ವಲ್ಪ ಸ್ಟ್ರಿಂಗ್ಸ್ ಇರ್ತವೆ, ಗಿಟಾರ್ ಆಯ್ತು, ಸಿತಾರ್ ಆಯ್ತು.
ಹೌದು ಹೌದು.
ಆಮೇಲೆ ಕೀಬೋರ್ಡ್ ಅಲ್ಲಿ ಮಾಡಿಫೈಡ್ ಒಳಗಡೆನೆ ಎಲ್ಲ ಟ್ಯೂನ್ಸ್ ಮತ್ತೆ ಬೇರೆ ಬೇರೆ ಎಲ್ಲ ಮಾಡಿಫೈಡ್ ಇರ್ತದೆ.
ಹ್ಮ್
ಸೊ ನಾ ಹಾರ್ಮೋನಿಯಂ ಕಲ್ತ್ರೆ ಕೀಬೋರ್ಡ್ ಬಾರಿಸ್ಬೋದು, ಆಮೇಲೆ ಸಿತಾರ್ ಕೂಡ ಬಾರಿಸ್ಬೋದು, ಗಿಟಾರ್ ಕೂಡ ಬಾರಿಸ್ಬೋದು ಅಂತ ಹೇಳ್ಬೋದು.
ವೀಕ್ಷಕರಲ್ಲೂ ತುಂಬಾ ಆಸಕ್ತಕರು ಇರ್ತಾರೆ, ಯಾರಾದ್ರೂ ಕಲಿಯೋರು, ಇದರಿಂದ ಮಾಹಿತಿ ಅವ್ರಿಗೆ ಸಿಗುತ್ತೆ.
ಹೌದು ಹೌದು
ನನ್ನ ಇನ್ನೊಂದು ಕುತೂಹಲಕಾರಿ ಪ್ರಶ್ನೆ ನನಗಿರೋದೇನಂದ್ರೆ, ಯಾವುದೋ ಒಂದು ಹಾಡಿರುತ್ತೆ, ಆ ಒಂದೇ ಹಾಡನ್ನ ನೀವು ಎಲ್ಲಾ ವಾದ್ಯಗಳ ಮುಖಾಂತರ ನುಡ್ಸೋದ್ರ ಮೂಲಕ ನಿಮಗ್ ನೀವೇ ಚಾಲೆಂಜ್ ಹಾಕೊಂಡಿದ್ದೀರಾ,
ಹೌದು ಹೌದು, ಹಾಕೊಂಡಿದ್ದೀನಿ, ಆ ನುಡ್ಸಿದ್ದೀನಿ.
ಆ ತರ ನುಡ್ಸಿದ್ದೀರಾ?
ಹಾರ್ಮೋನಿಯಂ ಮತ್ತೆ ಗಿಟಾರ್ ಮತ್ತೆ ಸಿತಾರ್ ಇವು ಮೂರರಲ್ಲಿ ಒಂದೇ ರಾಗದ ಸ್ವರ ಮಾಲಿಕೆನ ನುಡ್ಸಿದ್ದೇನೆ ನಾನು.
ಹ್ಮ್
ಅಂದ್ರೆ ಟ್ರೈ ಮಾಡಿದ್ದೆ ಬರುತ್ತೋ ಇಲ್ಲೋ ಅಂತ ಹೇಳಿ, ಬಟ್ ಬಂತು ಅದು ಲಾಸ್ಟಿಗೆ.
ಇದರ ಜೊತೆಗೆ ಸಿಂಗಿಂಗ್ ಕೂಡ ಮಾಡ್ತೀರಾ ಅಥವಾ ಬರೀ ವಾದ್ಯ ನುಡ್ಸೋದಾ?
ಇಲ್ಲ ಇಲ್ಲ, ಸಿಂಗಿಂಗ್ ಕೂಡ ಮಾಡ್ತೀನಿ.
ಅದನ್ನು ಕಲ್ತಿದ್ದೀರಾ?
ಹೌದು, ಕಲ್ತಿದ್ದೀನಿ.
ಯಾವ್ದು ಕರ್ನಾಟಿಕ್, ಹಿಂದೂಸ್ತಾನಿ ಯಾವ್ದು ಕಲ್ತಿದ್ದೀರಾ?
ಇಲ್ಲ, ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಕಲ್ತಿದ್ದೀನಿ, ಆಮೇಲೆ ಆರ್ಕೆಸ್ಟ್ರಾ.
ಹ್ಮ್ ಆರ್ಕೆಸ್ಟ್ರಾದಲ್ಲೂ ಕೂಡ ಹಾಡ್ತೀರಾ?
ಹೌದು.
ಎಲ್ಲೆಲ್ಲಿ ಪ್ರೋಗ್ರಾಮ್ಸ್ ಕೊಟ್ಟಿದ್ದೀರಾ ನೀವು?
ಅಂದ್ರೆ ಆರ್ಕೆಸ್ಟ್ರಾದಲ್ಲ ಅಥವಾ ಓವರ್ ಆಲ್ ಭರತನಾಟ್ಯ?
ಇಲ್ಲ, ಆರ್ಕೆಸ್ಟ್ರಾ ಸಿಂಗಿಂಗ್ ಬಗ್ಗೆನೇ ಮಾತಾಡೋಣ ಇದು ಸದ್ಯಕ್ಕೆ.
ಸಿಂಗಿಂಗ್ ಬಗ್ಗೆ ಅಂತ ಅಂದ್ರೆ ಮ್ಯಾರೇಜ್ ಪ್ರೋಗ್ರಾಮ್ಸ್ ಅಲ್ಲಿ ಕೊಟ್ಟಿದ್ದೀನಿ, ಆಮೇಲೆ ಕಲ್ಯಾಣ ಕರ್ನಾಟಕ ಉತ್ಸವ ಆಯ್ತಲ್ಲ ಅದರಲ್ಲಿ ಕೂಡ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಶಾಸ್ತ್ರೀಯ ಸಂಗೀತ ಅಂತಂದ್ರೆ ಬೇರೆ ಬೇರೆ ಊರುಗಳಲ್ಲಿ ಹೋಗಿ ಕೊಟ್ಟಿದ್ದೀನಿ.
ಹ್ಮ್
ಸೋಲಾಪುರ ಆಯ್ತು, ಅಕ್ಕಲ್ಕೋಟ್ ಆಯ್ತು, ಆಮೇಲೆ ಕರ್ನಾಟಕದಲ್ಲಿ ಅಂತಂದ್ರೆ ಗುಲ್ಬರ್ಗಾದಲ್ಲಿ ಕೊಟ್ಟಿದ್ದೀನಿ, ಆಮೇಲೆ ಕಡ್ಗಂಚಿಯಲ್ಲಿ ಕೊಟ್ಟಿದ್ದೀನಿ, ಆಯಿತು.
ಹ್ಮ್
ಸಿಂಗಿಂಗಲ್ಲಿ ಇಷ್ಟೇ ಕೊಟ್ಟಿರೋದು.
ಕರ್ನಾಟಕದಲ್ಲಿ ಮಾತ್ರ?
ಹಾ, ಇಲ್ಲ ಇಲ್ಲ ಮಹಾರಾಷ್ಟ್ರದಲ್ಲಿ ಸೊಲಾಪುರ್ ಮತ್ತೆ ಅಕ್ಕಲ್ಕೋಟಲ್ಲಿ ಕೊಟ್ಟಿದ್ದೀನಿ.
ಸರಿ, ಮಹಾರಾಷ್ಟ್ರದ. ಓಕೆ, ಎಲ್ಲ ರಾಜ್ಯಗಳಲ್ಲೂ ಕೂಡ ನೀವು ಕೊಟ್ಟಿದ್ದೀರಾ.
ಹೌದು
ಇದ್ರ ಜೊತೆಗೆ ಇವಾಗ ನಾವು ಎಲ್ಲ ಹೇಗೆ ಕೇಳ್ತೀವಿ ಅಂದ್ರೆ, ಈ ಕ್ರಿಯೇಟಿವ್ ಫೀಲ್ಡ್ ಅಲ್ಲಿರೋರ್ಗೆ ಸ್ಪೋರ್ಟ್ಸ್ ಅಷ್ಟೊಂದಾಗಲ್ಲ, ನೀವು ಸ್ಪೋರ್ಟ್ಸ್ ಅಲ್ಲೂ ತೊಡಗಿಸ್ಕೊಂಡಿದ್ದೀರಾ.
ಹೌದು ಹೌದು.
ಸೊ ಯಾವೆಲ್ಲ ಆಟಗಳು ಆಡ್ತೀರಾ ನೀವು?
ನಾನು ಸ್ಪೋರ್ಟ್ಸ್ ಅಲ್ಲಿ running, shot put, high jump, long jump, ಆಮೇಲೆ karate, kick boxing, wushu, taekwondo ಇವೆಲ್ಲ ಮಾಡ್ತೀನಿ.
ಹ್ಮ್ ಉಷು, ಟೈಕ್ವಾಂಡೋ ಅದು ಕೂಡ ಕಲ್ತಿದ್ದೀರಾ?
ಹೌದು, ಕಲ್ತಿದ್ದೀನಿ.
ಅಂದ್ರೆ ಇವಾಗ ಕಲಿಯೋದು ಅಂದ್ರೆ ಸುಮ್ನೆ ಕಲ್ತ್ಕೊಂಡಿದ್ದ ಅಥವಾ ಅದರಲ್ಲೂ ನಿಮಗೆ ಯಾವ್ದಾದ್ರು ಕಾಂಪಿಟೇಷನ್ಸ್ ಅಲ್ಲಿ ಹೋಗಿ ಪ್ರಶಸ್ತಿಗಳು ಲಭಿಸಿದ್ದು ಆತರ?
ಹ್ಮ್. ಇಲ್ಲ, ನಾನು ಕಾಂಪಿಟೇಷನ್ಸ್ ಹೋಗಿದ್ದೀನಿ. ಇವಾಗ ಎಷ್ಟು ಕರಾಟೆ ಆಯಿತು, ಕಿಕ್ ಬಾಕ್ಸಿಂಗ್, ವುಶೋ, ತೈಕೊಂಡು ಎಲ್ಲ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಪಾರ್ಟಿಸಿಪೇಷನ್ ಮಾಡಿ ಮೆಡಲ್ ತಗೊಂಡು ನ್ಯಾಷನಲ್ಗೆನೂ ಸೆಲೆಕ್ಷನ್ ಆಗಿದೆ.
ಇದರ ಜೊತೆಗೆ ಇವಾಗ ನೀವು ಭರತನಾಟ್ಯಂ ಕೂಡ ಕಲಿತ್ರಿ ಅನ್ನೋದನ್ನ ನಾನು ಕೇಳಿದೆ.
ಹೌದು.
ಆ ಭರತನಾಟ್ಯಂನ ಹೇಗ್ ಕಲ್ತ್ರಿ? ಯಾವ್ದ ನಿಮ್ಮ ಗುರುಗಳು ಯಾರು?
ನನ್ನ ಗುರುಗಳು ಅಂತಂದ್ರೆ ಮೊದಲು ನಾನು ನಮ್ಮ ಮನೆ ಹತ್ರನೇ ಒಬ್ರು ಮೇಡಮ್ ಇದ್ರು, ಅರ್ಚನಾ ಅಂತ ಹೇಳಿ, ಅವ್ರ ಹತ್ರ ಕಲ್ತಿದ್ದೆ.
ಹ್ಮ್
One week one month basics ಹೋಗಿದ್ದೆ. ಆಮೇಲೆ ಅವರು ಹೈದ್ರಾಬಾದ್ಗೆ ಶಿಫ್ಟ್ ಆದ್ರು.
ಹ್ಮ್
ಅಲ್ಲಿಂದ ನಾನು ಸಂಧ್ಯಾ ಭಟ್ ಮೇಡಮ್ ಅವ್ರ ಹತ್ರ ಹೋದೆ. ಅಲ್ಲಿ ಕೂಡ ಒನ್ ಮಂತ್ ಕೋರ್ಸ್ ತಗೊಂಡಿದ್ದೀನಿ. ಆಮೇಲೆ ನನಗೆ ಅವ್ರ ಟೈಮಿಂಗ್ ಸೆಟ್ ಆಗ್ಲಿಲ್ಲ ಅಂತಂದ್ರೆ ಅವರು ಕ್ಲಾಸಸ್ ಯಾವಾಗ ಹೇಳ್ತಿದ್ರು ಅವಾಗ ನನಗೆ ಹೋಗ್ಲಕ್ ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ನಾನು ಡಿಸ್ಕಂಟಿನ್ಯೂ ಮಾಡಿ ಇವಾಗ ನಾನು ನಾನೇ ಕೊರಿಯೋಗ್ರಾಫ್ ಮಾಡೋದು ಕಲ್ತಿದ್ದೀನಿ ಓನ್ ಆಗಿ.
ಹ್ಮ್ ಭರತನಾಟ್ಯಂನ ನೀವು ನಿಮ್ಮ ನೀವೇ? ಓ, ಇದು ಇದು ಸರಿ ಆಗಬಹುದು ಅಥವಾ ತಪ್ಪಾಗಿರಬಹುದು, ಈ ತರ ಪ್ರಶ್ನೆಗಳು ಬರಲ್ವಾ?
ಹೌದು, ಕೊರಿಯೋಗ್ರಫಿ ಮಾಡ್ತೀನಿ. ಇಲ್ಲ, ಯಾಕಂದ್ರೆ ನಾನು ಬೇಸಿಕ್ಸ್ ಫುಲ್ ಎರಡ್ ಸರ್ತಿ ಕಲ್ತಿದ್ದೀನಿ ಬೇಸಿಕ್ಸ್.
ಓಹೋ ಹೋ.
ಅಂದ್ರೆ ಫೋರ್ ಮಂತ್ಸ್ ಕೋರ್ಸ್ ಆಗಿದೆ ನಂದು ಆಲ್ರೆಡಿ ಬೇಸಿಕ್ಸ್ ಅಲ್ಲಿ.
ಹ್ಮ್
ಸೊ ನನಗೇನು ಹಂಗ ಅನ್ಸಲ್ಲ.
ಈ ಭರತನಾಟ್ಯಂ, ಸ್ಪೋರ್ಟ್ಸ್,
ಹ್ಮ್.
ಮಾರ್ಷಲ್ ಆರ್ಟ್ಸ್ ಇದೆಲ್ಲದರ ಜೊತೆಗೆ ರಂಗೋಲಿ ಹಾಕೋದು, ಮೆಹಂದಿ ಹಾಕೋದು.
ಹೌದು
ಇವಾಗ ನಾವೆಲ್ಲ ಹೇಗಂದ್ರೆ, ನಾನು ಹಾಕ್ತೀನಿ ರಂಗೋಲಿ ಮೆಹಂದಿ, ಅದಕ್ಕೆ ಕೋರ್ಸ್ ಇದೆಯಾ ಅಥವಾ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಹೆಸರು ಇದೆಯಾ ಅದಕ್ಕೆ, ಅದೆಲ್ಲ ನಮಗೇನು ಗೊತ್ತಿಲ್ಲ. ಸುಮ್ನೆ ನಮ್ಗೇನ್ ತೋಚುತ್ತೋ ಅದನ್ನ ನಾವು ಮಾಡ್ಕೊಂಡಿರ್ತೀವಿ.
ಹೌದು
ನಮ್ಮ ವೀಕ್ಷಕರಲ್ಲೂ ಯಾರು ಆ ತರ ಇದ್ದೇ ಇರ್ತಾರೆ.
ಹೌದು ಹೌದು.
ಸೊ ನಿಮ್ಮ ರಂಗೋಲಿ ಮತ್ತೆ ಮೆಹಂದಿ ಇದರ ಕಲಿಕೆ ಬಗ್ಗೆ ಹೇಳಿ.
ನಾನು ರಂಗೋಲಿ ಕೂಡ ಕಲ್ತಿದ್ದೀನಿ. ಅರ್ಚನಾ ಮೇಡಮ್ ಅಂತಿದ್ದಾರೆ ಗುಲ್ಬರ್ಗಾದಲ್ಲಿ, ಅದನ್ನು ಕೂಡ ಒನ್ ಮಂತ್ ಕೋರ್ಸ್ ಮಾಡಿದ್ದೀನಿ.
ಹ್ಮ್
ಅದರಲ್ಲಿ ನಾನು ಫ್ರೀ ಹ್ಯಾಂಡ್ ಹಾಕ್ತೀನಿ ಮತ್ತೆ ಸಂಸ್ಕಾರ ಭಾರತಿ ರಂಗೋಲಿ ಅಂತ ಹಾಕ್ತೀನಿ.
ಸಂಸ್ಕಾರ ಭಾರತಿ ರಂಗೋಲಿ ಅಂದ್ರೆ?
ಸಂಸ್ಕಾರ ಭಾರತಿ ರಂಗೋಲಿ ಅಂತಂದ್ರೆ ಪಾಚ್ ಬೋಟಿ ರಂಗೋಲಿ ಅಂತಾರೆ, ಐದು ಬೆರಳಿಂದ ರಂಗೋಲಿ ಹಾಕೋದು, ಅದಕ್ಕೆ ಸಂಸ್ಕಾರ ಭಾರತಿ ಅಂದ್ರೆ ಅದು ಆಲ್ಮೋಸ್ಟ್ ಮಹಾರಾಷ್ಟ್ರ ಸೈಡ್ ಹಾಕ್ತಾರೆ.
ಓ ಹ್ಮ್
ಅದನ್ನ ನನ್ಗೆ ಇಂಟ್ರೆಸ್ಟ್ ಬಂತು ಅಂತ ನಾನು ಕಲ್ತಿದ್ದೀನಿ. ಆಮೇಲೆ ಮೆಹಂದಿ ಕೂಡ ಒನ್ ಮಂತ್ ಕೋರ್ಸ್ ಮಾಡಿದ್ದೀನಿ ನಾನು. ಬ್ರೈಡಲ್ ಮೆಹಂದಿ, ಅರೇಬಿಕ್ ಮೆಹಂದಿ ಮತ್ತೆ ಇಂಡಿಯನ್ ಮೆಹಂದಿ ಇವೆಲ್ಲ ಕೋರ್ಸ್ ಮಾಡಿದ್ದೀನಿ ಒನ್ ಮಂತ್.
ಹ್ಮ್ ಈ ಮಹಾರಾಷ್ಟ್ರ ಅಂದ್ರೆ ಮಹಾರಾಷ್ಟ್ರಕ್ಕೂ ನಿಮಗೂ ಏನ್ ನಂಟು?
ಹಾ, ನಮ್ಮ ಮಮ್ಮಿ ಮಹಾರಾಷ್ಟ್ರದವರು, ಸೋಲಾಪುರದವರು ಮಮ್ಮಿ.
ಓಹೋ ಹೋ, ಹಾಗೆ.
ಸೊ ಮಹಾರಾಷ್ಟ್ರ ನಂಗೆ ಅಲ್ಲಿ ಅವರು ಮನೆಯಲ್ಲಿ ಅಥವಾ ನಾವು ಅಲ್ಲಿ ಹೋದಾಗ ನೋಡ್ತಿದ್ದೆ, ಇವರೆಲ್ಲ ಹಾಕ್ತಿದ್ರು ಅಂತ ಹೇಳಿ. ಸೊ ನಂಗೆ ಹೌದು, ಕಲ್ತಿದ್ದೆ.
ಅಲ್ಲಿಂದ ನಿಮಗೆ ಇಂಟ್ರೆಸ್ಟ್ ಬಂದು ನೀವು ಕಲ್ತಿದ್ದು. ಸರಿ ಸರಿ. ಸೊ ಇಷ್ಟೊಂದೆಲ್ಲ ಕಲ್ತಿದ್ದೀರಾ, ನಿಮಗೆ ಇವಾಗ ಪ್ರೈವೇಟ್ ಆಗಿ ಸಂಘ ಸಂಸ್ಥೆಗಳಿರ್ತವೆ, ಯಾವೆಲ್ಲ ಪ್ರಶಸ್ತಿಗಳು ನಿಮ್ಮನ್ನ ಅರಸಿಕೊಂಡು ಬಂದಿವೆ?
ಹೌದು ಹೌದು. ನನಗೆ ಚಿಗುರು ಚಿನ್ಮಯ ಪ್ರಶಸ್ತಿ ಬಂದಿದೆ, ಆಮೇಲೆ ನಾಟ್ಯ ಪ್ರವೀಣೆ ಪ್ರಶಸ್ತಿ, ನಾಟ್ಯ ಮಯೂರಿ ಪ್ರಶಸ್ತಿ, ಸಿದ್ಧಾರೂಢ ಪ್ರಶಸ್ತಿ, ಆಮೇಲೆ ಹೀಗೆ ಹಲವಾರು ಬಂದಿದ್ದಾವೆ.
ಹ್ಮ್ ಇದು ಎಲ್ಲ ಕಲೆಗಳಿಗೂ ಸೇರಿಸಿ ಬಂದಿದ್ದ
ಹಾ, ಎಲ್ಲ ಕಲೆಗಳಿಗೂ ಸೇರಿಸಿ ಬಂದಿದ್ದಾವೆ. ನಾಟ್ಯ ಪ್ರವೀಣೆ, ನಾಟ್ಯ ಮಯೂರಿ ಪ್ರಶಸ್ತಿ ಭರತನಾಟ್ಯಂಗೆ ಬಂದಿರೋದು.
ಭರತನಾಟ್ಯಂ. ಓಕೆ. ಇದರ ಜೊತೆಗೆ ಸರ್ಕಾರದಿಂದ ನಿಮ್ಮ ಪ್ರತಿಭೆಯನ್ನ ಗುರುತಿಸಿ ಯಾವುದಾದರೂ ಪ್ರಶಸ್ತಿಗಳು ಲಭಿಸಿದ್ದು ಉಂಟಾ?
ಹೌದು ಹೌದು, ಕಲಾಶ್ರೀ ಪ್ರಶ ಪ್ರಶಸ್ತಿ ಮತ್ತೆ ಬಾಲಗೌರವ ಪ್ರಶಸ್ತಿ ಬಾಲ ವಿಕಾಸ್ ಅಕಾಡೆಮಿ ಧಾರವಾಡ ಅವರು ಕೊಟ್ಟಿರೋದು.
ಹ್ಮ್
ಬಾಲಗೌರವ ಪ್ರಶಸ್ತಿ ಬಂದಿದೆ
ಗೌರ್ಮೆಂಟ್ ಇಂದ ನಿಮಗೆ ಬಂದಿರೋದು ಕಲಾಶ್ರೀ ಮತ್ತೆ ಬಾಲಗೌರವ.
ಮತ್ತೆ ಬಾಲಗೌರವ ಪ್ರಶಸ್ತಿ. ಹೌದು.
ಇದೆಲ್ಲದರ ಜೊತೆಗೆ ಇತ್ತೀಚೆಗೆ ನಿಮ್ಮ ಹೆಸರು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸ್ಗೆ ಸೇರ್ಕೊಂಡಿದೆ ಅನ್ನೋದನ್ನ ಕೇಳ್ಪಟ್ವಿ.
ಹ್ಮ್ ಹೌದು ಹೌದು.
ಇದಾಗಿದ್ದು ಹೇಗೆ? ಈ ಪ್ರೊಸೆಸ್ ಹೇಗಾಯ್ತು?
ಅದು ಒಂದು ನ್ಯೂಸ್ ಚಾನೆಲ್ ಇದೆ, ಸೆಂಟ್ರಲ್ ನ್ಯೂಸ್ ಚಾನೆಲ್.
ಹ್ಮ್ ಹ್ಮ್
ಅವರು ನನ್ನ ಇಂಟರ್ವ್ಯೂ ಮಾಡಿರೋದು. ಅದ ಅವರು ಫೈವ್ ಹಂಡ್ರೆಡ್ ಚಾನೆಲ್ಸ್ಗೆ ರಿಲೀಸ್ ಮಾಡಿದ್ರು ಆ ಇಂಟರ್ವ್ಯೂ ಅನ್ನ.
ಹ್ಮ್
ಅದನ್ನ I B R ಅಂತಂದ್ರೆ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಏನು ಆಫೀಸ್ ಇದೆ ಅಲ್ಲ, ಅದರಲ್ಲಿ ಅವ್ರು ನೋಡಿರೋದು. ಅದು ಅವರು ಬೆಂಗಳೂರದವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ದು ಫಸ್ಟ್.
ಹ್ಮ್ ಹ್ಮ್
ಆ ಬೆಂಗಳೂರದವರು ಕಲಬುರ್ಗಿ ಆಫೀಸ್ದವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನನ್ನನ್ನ ಕಾಂಟ್ಯಾಕ್ಟ್ ಮಾಡಿದ್ರು. ಅವ್ರಂತಂದ್ರು, ಇಲ್ಲ I B R application ಇರುತ್ತೆ, I B R application fill ಮಾಡಿ ನಮಗೆ ಸಬ್ಮಿಟ್ ಮಾಡ್ರಿ ಅಂತ ಅಂದಿದ್ರು. ಅವ್ರು ಅಪ್ರೋಚ್ ಆಗಿದ್ರು ನನಗೆ. ನನಗಷ್ಟೇನು ಗೊತ್ತಿರ್ಲಿಲ್ಲ, ಬಟ್ ಕೇಳಿದ್ದೆ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸ್ ಇರುತ್ತೆ, ಹೆಂಗ್ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸ್ ಇರುತ್ತಲ್ಲ ಹಾಗಿರುತ್ತೆ ಅಂತ ಕೇಳಿದ್ದೆ.
ಹ್ಮ್ ಹ್ಮ್
ನನಗೂ ಅದ್ರಲ್ಲಿ ನನ್ನ ಹೆಸರು ಬರಬೇಕು ಅಂತ ಆಸಕ್ತಿ ಇತ್ತು. ಆಮೇಲೆ ಅದು ನಾನು ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಿದೆ.
ಹ್ಮ್
ಅವರಿಗೆ ನಂದೆಲ್ಲ ಸಾಫ್ಟ್ ಕಾಪಿ ಮೇಲ್ ಮಾಡಿದ್ದೆ ನಾನು.
ಹ್ಮ್
ಎಲ್ಲ ನಂದು ಏನು ಸರ್ಟಿಫಿಕೇಟ್ಸ್ ಆಯ್ತು, ನಂದು ಏನೇನು ಆಕ್ಟಿವಿಟೀಸ್ ಇದೆ ಎಲ್ಲ ಮೇಲ್ ಮಾಡಿದ್ದೆ.
ಓಕೆ. ಇದು ಈ ಎಲ್ಲ ವಾದ್ಯ ನುಡ್ಸೋದು ಇದನ್ನೆಲ್ಲ ವಿಡಿಯೋ ಮಾಡ್ಬಿಟ್ಟು ಕಳ್ಸಿದ್ದು.
ಹೌದು, ವಿಡಿಯೋ ಮಾಡಿ ಅವರಿಗೆ ಕಳಿಸಿದೆ ನಾನು.
ಹ್ಮ್
ಅದನ್ನ ನೋಡಿ ಅವರು ಸೆಲೆಕ್ಷನ್ ಮಾಡಿದ್ರು ನಂದು.
ಹ್ಮ್
ಇದಕ್ಕಿಂತ ಮುಂಚೆ ಮ್ಯಾಜಿಕ್ ಬುಕ್ ಆಫ್ ರೆಕಾರ್ಡ್ಸ್ ಮತ್ತೆ Great India book of records ಅಲ್ಲಿ ಆಗಿತ್ತು ನಂದು. ಬಟ್ ಹಾ, ಅವೆರಡರಲ್ಲೂ ಹೆಸರಿದೆ.
ಅದೆಲ್ಲದರಲ್ಲೂ ಕೂಡ ನಿಮ್ಮ ಹೆಸರಿದೆ. ಓ,
ಬಟ್ ನಂದು ಏಮ್ ಇತ್ತು India book of records ಅಂತ.
India book of ರೆಕಾರ್ಡ್ಸ್ಗೆ
ಇದು ಮುಂದೆ world book of records try ಮಾಡ್ಬೇಕಂತ ಇದೆ
ಅಂದ್ರೆ ನಿಮ್ಮ ಮುಂದಿನ ಗುರಿ.
ಗುರಿ.
ಓಕೆ.
<laughs> ಹೌದು
ಆದ್ರೆ ಇವಾಗ ನೀವು ಇಂಜಿನಿಯರಿಂಗ್ ಓದ್ತಿದ್ದೀರಾ.
ಹೌದು.
ಸೊ what next? ಇವಾಗ ಇಷ್ಟೊಂದೆಲ್ಲ ಕಲೆಗಳು ಗೊತ್ತು, ಆದ್ರೆ ಪ್ರೊಫೆಷನಲ್ ಕೋರ್ಸ್ ಆಗಿ ನೀವು ಇಂಜಿನಿಯರಿಂಗ್ ಓದ್ತಿದ್ದೀರಾ.
ಹ್ಮ್
ಮುಂದೆ ಹೇಗೆ ಸಾಫ್ಟ್ವೇರ್ ಸೇರ್ಬೇಕಾ ಅಥವಾ ಈ ಎಲ್ಲ ಕಲೆಗಳನ್ನ ಉಪಯೋಗಿಸ್ಕೊಂಡು ಬೇರೆ ಏನಾದ್ರೂ ಕ್ಲಾಸಸ್ ಮಾಡೋದು ಅದ ನಿಮ್ಮ ಗುರಿ ಏನು?
ಹೌದು ಹೌದು. ಇಲ್ಲ, ನನ್ನ ಗುರಿನೇ ಬೇರೆ. ಅಂದ್ರೆ ನನ್ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯೋದು ಬಹಳ ಇಂಟ್ರೆಸ್ಟ್. ಅಂದ್ರೆ ಯು ಪಿ ಎಸ್ ಸಿ ಅಲ್ಲಿ ನಾನು I A S I P S try ಮಾಡಬೇಕು ಅಂತ ಇದೆ.
ಹ್ಮ್
ಜಸ್ಟ್ ಕಲೆಗಳು ಅಂತಂತಂದ್ರೆ ಆಸ್ ಅ ಹಾಬಿ ನಾನು ಕಲ್ತಿದ್ದೀನಿ.
ಹ್ಮ್
ಆಮೇಲೆ ನನಗೆ ಸಪೋರ್ಟ್ ಕೂಡ ಬಹಳ ಆಗಿದೆ ಇವೆಲ್ಲ ಕಲ್ತಿ ಕಲಿತ್ ಕಲ್ತಿದ್ರಿಂದ.
ಹ್ಮ್. ಹ್ಮ್
ಆಮೇಲೆ ನಂದು ಸಾಫ್ಟ್ವೇರ್ ಫೀಲ್ಡ್ ಅಂತಂದರೆ ನಾನು ಬಿ ಎಸ್ ಸಿ ಮಾಡಬೇಕಂತಿತ್ತು, but just for supportive degree ಅಂತ ಹೇಳಿ ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ. ನಂಗೆ ಸಾಫ್ಟ್ವೇರಲ್ಲಿ ಇಂಟ್ರೆಸ್ಟ್ ಇತ್ತು ಮೊದಲಿಂದನೇ.
ಇಂಟ್ರೆಸ್ಟ್ ಇದೆ.
ಹಾಂ,
ಸೊ ಯಾವ ಕಡೆ ಬೇಕಾದ್ರೂ ಸ್ವಿಚ್ ಆಗ್ಬೋದು ನೀವು.
ಹೌದು,
ಆದ್ರೆ ನಿಮ್ಮ ಮುಖ್ಯ ಗುರಿ U P S C.
U P S C.
ಒಳ್ಳೇದಾಗ್ಲಿ ನಿಮ್ಗೆ.
Thank you.
And ನೀವು ಹಾಡುಗಳನ್ನ ಹೇಳ್ತೀರಲ್ಲ, ಯಾವೆಲ್ಲ ಭಾಷೆಗಳಲ್ಲಿ ಹೇಳ್ತೀರಾ?
ಹೌದು, ನಾನು Kannada, ಹಿಂದಿ, ಮರಾಠಿ, ಆಮೇಲೆ ತೆಲುಗು, ತಮಿಳ್, ಇಂಗ್ಲೀಷ್.
ಹ್ಮ್ ಹ್ಮ್ ಈ ಎಲ್ಲ ಭಾಷೆಗಳು ನಿಮಗೆ ಮಾತಾಡಿ ಅಥವಾ ಓದಿ ಗೊತ್ತಾ, ಅಥವಾ ಹಾಡಿಗೋಸ್ಕರ ಮಾತ್ರ ಆ ಹಾಡನ್ನ ಮಾತ್ರ ಕಲ್ತಿದ್ದ
ಇಲ್ಲ ಇಲ್ಲ, ಹಾಡನ್ನು ಮಾತ್ರ ಕಲ್ತಿದ್ದೀನಿ. ಹಿಂದಿ, ಇಂಗ್ಲೀಷ್, ಮರಾಠಿ ನನಗೆ ಬ Kannada ಬರುತ್ತೆ.
ಬರುತ್ತೆ? ಹ್ಮ್
ತೆಲುಗು, ತಮಿಳ್ ಬರೀ ಹಾಡೋದ್ ಸಲುವಾಗಿ ಕಲ್ತಿರೋ, ಅಂದರೆ ಹಾಡನ್ನ ಕೇಳಿ ಹಾಡ್ತೀನಿ ಅಷ್ಟೇ.
ಸೊ ನಮ್ಮ ವೀಕ್ಷಕರಿಗೋಸ್ಕರ ಒಂದು ಹಾಡು.
ಹೌದು, Kannada ಸಾಂಗೇ ಹಾಡ್ತೀನಿ.
ಹಾ, ಹಾಡಿ.
ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ ನವಿಲೇ ನಿನ್ನಾಗೆಯೇ ಕುಣಿವೆ, ನಿನ್ನಂತೆಯೇ ನಲಿವೆ, ನವಿಲೇ ನವಿಲೇ. ಈ ನೆಲದ ನೆಲೆಯಲಿ ಮನಸ್ಸು ಕುಣಿಯಲಿ ನವಿಲೇ ನೀನೇನೆ ನಾನಾಗುವೆ, ಗೆಲುವಾಗಿ ಉಳಿವೆ, ನವಿಲೇ ನವಿಲೇ.
ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿ ಹಾಡಿದ್ರಿ. ಈ ಹಾಡು, ನೃತ್ಯ, ಸ್ಪೋರ್ಟ್ಸು ಇದೆಲ್ಲದರ ಜೊತೆಗೆ ನೀವು ಎನ್ ಸಿ ಸಿಗೂ ಸೇರಿದ್ದೀರಾ?
ಹ್ಮ್ ಹೌದು ಹೌದು, ಎನ್ ಸಿ ಸಿ ಕೂಡ.
ಇವಾಗ್ಲೂ ಕೂಡ ಅದನ್ನ ಕಂಟಿನ್ಯೂ ಮಾಡ್ತಿದ್ದೀರಾ?
ಹಾಂ, ಇವಾಗ ಸ್ವಲ್ಪ ಡಿಸ್ಕಂಟಿನ್ಯೂ ಆಗಿದೆ. ನಾನು ಬೀದರಲ್ಲಿರೋದ್ರಿಂದ ಸ್ವಲ್ಪ ನನಗೆ ಡಿಸ್ಕಂಟಿನ್ಯೂ ಆಗಿದೆ.
ಹ್ಮ್
ಎ ಮತ್ತು ಬಿ ಸರ್ಟಿಫಿಕೇಟ್ಸ್ ಎರಡು ಮುಗ್ದಿದ್ದಾವೆ.
ಹ್ಮ್
ಸಿಗೆ ಅಡ್ಮಿಷನ್ ಮಾಡಬೇಕಿತ್ತು, ಬಟ್ ಅಡ್ಮಿಷನ್ಸ್ ಕ್ಲೋಸ್ ಆಗಿದ್ದು. ಈ ಈ ಸಲ ಸ್ವಲ್ಪ ಸಿ ಇ ಟಿ ಲೇಟಾಗಿ ಸೀಟ್ ಅಲಾಟ್ಮೆಂಟ್ ಆಗಿದೆ.
ಹ್ಮ್
ಸೊ ನನ್ನ ಗೌರ್ಮೆಂಟ್ ಸೀಟ್ ಇರೋದ್ರಿಂದ ಸ್ವಲ್ಪ ನಂದು ಅಡ್ಮಿಷನ್ಗೆ ಲೇಟ್ ಆಯಿತು. ಸೊ ನೆಕ್ಸ್ಟ್ ಇಯರ್ ಅಂದರೆ ಇವಾಗ ಬರುವ ಅಡ್ಮಿಷನ್ಸಲ್ಲಿ ಸಿ ಸರ್ಟಿಫಿಕೇಟ್ ಕೂಡ ಮಾಡ್ತೀನಿ.
ಓಕೆ, ಇಷ್ಟು ವರ್ಷದ ಈ ಸಾಧನೆಯ ಹಾದಿಯಲ್ಲಿ
ಹೌದು.
ಏನೋ ಒಂದು ತುಂಬಾ ಆಸಕ್ತಿಕರ ವಿಷಯ, ಘಟನೆ ನಡೀತು, ನನಗಿದನ್ನ ಮರೆಯೋದಕ್ಕೆ ಆಗೋದಿಲ್ಲ ಅನ್ನೋದಾದ್ರೆ ಯಾವುದು?
ಹ್ಞೂ ನಾನು ಸ್ಟಾರ್ಟಿಂಗ್ ನಾನು ಚಿಕ್ಕವಳಿರುವಾಗ ಒಂದು ಡ್ಯಾನ್ಸ್ ಕಾಂಪಿಟೇಷನ್ ಮಾಡಿದ್ದೆ.
ಹ್ಮ್
ಅಂತಂದರೆ ಅಲ್ಲಿ ಭಾಳ ದೊಡ್ಡ ದೊಡ್ಡ ಡ್ಯಾನ್ಸರ್ಸ್ ಎಲ್ಲ ಬಂದಿದ್ದರು. ಆ ಡ್ಯಾನ್ಸ್ ಕಾಂಪಿಟೇಷನಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಿದ್ದೆ. ಆವಾಗ ಎಲ್ಲ ಕಾಂಪಿಟೇಷನ್ ಆಯಿತು, ಎಲ್ಲ ಆಯಿತು. ನಾನಂದೆ ಮಮ್ಮಿಗೆ, ನಡಿ ಹೋಗೋಣ ಮನೆಗೆ, ನಂದೇನು ಪ್ರೈಸ್ ಬರಲ್ಲ, ಯಾಕಂತಂದರೆ ಎಲ್ಲರೂ ಬಂದಿದ್ದಾರೆ, ಇಷ್ಟೆಲ್ಲ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾರೆ ಅಂಥೇಳಿ.
ಹ್ಮ್ ಹ್ಮ್
ಆದರೆ ಆ ಇವೆಂಟಲ್ಲಿ ಫಸ್ಟ್ ಪ್ರೈಸ್ ಬಂದಿರೋದೇ ನನ್ನನ್ನು.
ಓಹೋ,
ಅವ್ರು ಅನೌನ್ಸ್ಮೆಂಟ್ ಮಾಡಿದಾಗ ನನಗೆ ತುಂಬ ಖುಷಿ ಆಯಿತು.
ಹಾ
ಇಲ್ಲ ನಿಮ್ಮದೇ ಫಸ್ಟ್ ಪ್ರೈಸ್ ಅಂತ ಹೇಳಿ ಅನೌನ್ಸ್ ಮಾಡಿದ್ರು. ನಾನು ಅದು ಒಂದು ಇದು ಮರೆಯೋಕ್ಕಾಗಲ್ಲ, ಒಂದು ಇವೆಂಟ್ ಮರೆಯೋಕ್ಕಾಗಲ್ಲ.
ಅಂದ್ರೆ ನೀವು ಎಕ್ಸ್ಪೆಕ್ಟ್ ಮಾಡದೆ ಅದು ನಿಮಗೆ ಒಲ್ದು ಬಂದಿದ್ದು, ಹಾಗಾಗಿ ಅದನ್ನ ನಿಮಗ್ ಮರೆಯಕ್ಕಾಗಲ್ಲ.
ಹಾ ಹೌದು, ಬಂದಿದ್ದು ಮರೆಯೋಕ್ಕಾಗಲ್ಲ.
ಸರಿ, ಇದನ್ನೆಲ್ಲ ಕಲ್ತಿರೋದಕ್ಕೆ ನಿಮಗೆ ಇನ್ಸ್ಪಿರೇಷನ್ ಯಾರು?
ಹೌದು. ನನಗೆ ಇನ್ಸ್ಪಿರೇಷನ್ ಅಂತಂದರೆ ನಮ್ಮ ಫ್ಯಾಮಿಲಿ ಫುಲ್ ಸಪೋರ್ಟಿವ್ ಇದೆ. ಹಾಂ.
ಸಪೋರ್ಟ್ ಇಂದ ಅಂದ್ರೆ ಈ ಇಂಥವ್ರೊಬ್ರು ಏನೋ ಹಿಂಗೆಲ್ಲ ಮಾಡಿದ್ರು, ಇಷ್ಟೆಲ್ಲ ಮಾಡಿದ್ರು, ಅದನ್ನ ನಾನು ಇನ್ಸ್ಪೈರ್ ಆಗಿ ತಗೊಂಡು ನಾನು ಇದನ್ನೆಲ್ಲ ಕಲಿತಿದ್ದೀನಿ.
ಹ್ಞೂ ಹ್ಞೂ ನನ್ನನ್ನು ನಮ್ಮ ಮಮ್ಮಿ ಪಪ್ಪ ಆಮೇಲೆ ಸುರೇಶ್ ಬಡಿಗೇರ್ ಸರ್ ಇದ್ದಾರೆ, ಅವರು ತುಂಬ ಸಪೋರ್ಟ್ ಮಾಡಿದ್ರು.
ಹ್ಮ್
ಅಂದರೆ ನಾನು ಏನೇ ಎಲ್ಲಿ ಪ್ರೋಗ್ರಾಮ್ಸ್ ಮಾಡಿದ್ರು ಕೂಡ ಅಂತಂದರೆ ಅವ್ರು ನನ್ನನ್ನು ಹೇಳ್ತಿದ್ರು, ಇಂತಿಂಥ ಪ್ರೋಗ್ರಾಮ್ಸ್ ಇಲ್ಲಿಲ್ಲಿವೆ, ನೀನು ಮಾಡು ಹೋಗು ಅಂತ ಹೇಳ್ತಿದ್ರು.
ಹ್ಮ್
ಆಮೇಲೆ ನಮ್ಮ ಮನೆಯಲ್ಲಿ ವಿಜು ತಾತ ಅಂತಿದ್ದಾರೆ, ಅವರು ಕೂಡ ಹೇಳಿದ್ದಾರೆ, ಹೇಳ್ತಿದ್ರು. ನಮ್ಮ ಫುಲ್ ಹೋಲ್ ಫ್ಯಾಮಿಲಿನೇ ಸಪೋರ್ಟಿವ್ ಇದೆ ಅಂತ ಹೇಳ್ಬೋದು.
ಹ್ಮ್ ಇವಾಗ ಏನೋ ಒಂದು ಪ್ರೋಗ್ರಾಮ್ ಇದೆ, ನೀವು ಪರ್ಫಾರ್ಮ್ ಮಾಡಬೇಕು,
ಹೌದು ಹೌದು
ನೃತ್ಯ ಆದ್ರೂ ಆಗಿರ್ಬೋದು ಅಥವಾ ಹಾಡನ್ನು ನುಡಿಸೋದು, ಈ ತರ ಏನಾದ್ರೂ ಆಗಿರ್ಬೋದು.
ಹೌದು.
ಅದಕ್ಕೆ ಪ್ರಿಪರೇಷನ್ ಹೇಗಿರುತ್ತೆ ನಿಮ್ಗೆ? ಅಂದ್ರೆ ಹಿಂದಿನ ದಿನ ಮೊದ್ಲೇ ಗೊತ್ತಾಗಿ ಒಂದ್ ವಾರಗಟ್ಲೆ ಪ್ರಿಪೇರ್ ಆಗೋದು ಹೇಗೆ, ಅದ್ರ ಪ್ರಿಪರೇಷನ್ ಹೇಗಿರುತ್ತೆ?
ಹ್ಮ್. ಇಲ್ಲ ಇಲ್ಲ, ಒಂದು ವಾರ ಅಷ್ಟೇನು ಪ್ರಿಪ್ರೇಷನ್ ಇರೋದಿಲ್ಲ. ನಾನು ನಾಳೆ ಪ್ರೋಗ್ರಾಮ್ ಇದೆ ಅಂತಂದ್ರೆ ಇವತ್ತೇ, ಅಂದ್ರೆ ಮೊದಲಿನ ದಿನನೇ ಪ್ರಿಪೇರ್ ಆಗ್ತೀನಿ.
ಹ್ಮ್ ಹ್ಮ್
ಅದು ಏನಾದರೂ ವಾದ್ಯ ಅಥವಾ ಏನಾದರೂ ಹಾಡೋದಿತ್ತು ಅಂತ ಅಂದ್ರೆ ಸ್ವಲ್ಪ ಟೈಮ್ ಬೇಕು ನನಗೆ ಪ್ರಿಪೇರ್ ಆಗಕ್ಕೆ. ಅಂದ್ರೆ ಒನ್ ಡೇ ಬಿಫೋರ್ ಪ್ರಿಪೇರ್ ಆಗ್ತೀನಿ.
ಹ್ಮ್ ಹ್ಮ್
ನೃತ್ಯ ಅಂತಂದ್ರೆ ಆನ್ the spot song ಕೊಟ್ಟರು ನಡೆಯುತ್ತೆ, ಇಲ್ಲ ಒನ್ ಡೇ ಬಿಫೋರ್ ಕೊಟ್ಟರು ಕೂಡ ಅದಕ್ಕೆ ಪ್ರಿಪೇರ್ ಆಗ್ತೀನಿ.
ಓಕೆ, ಇದೇ ಹಾಡು ನನಗೆ ಇದೇ ಹಾಡಿಗೆ ಪರ್ಫಾರ್ಮ್ ಮಾಡೋದಿದೆ, ಈ ತರದ್ದೆಲ್ಲ ಇರುತ್ತೆ.
ಹ್ಮ್. ಹೌದು.
ಅದನ್ನ ಯಾರು ಸೆಲೆಕ್ಟ್ ಮಾಡೋದು? ನೀವಾ, ಅಮ್ಮ ನೋಡ್ಕೊಳ್ತಾರಾ?
ಇಲ್ಲ, ಒಂದೊಂದ್ಸಲ್ತಿ ಒಂದೊಂದ್ ಸರ್ತಿ ಅಮ್ಮ ನೋಡ್ಕೊತಾರೆ, ಇಲ್ಲ ಅಂತಂದ್ರೆ ಇವೆಂಟಿಗೆ ನೋಡಿ ನಾನೇ ಇದು ಮಾಡ್ ಸೆಲೆಕ್ಟ್ ಮಾಡ್ತೀನಿ.
ಹ್ಮ್ ಆಕಾಂಕ್ಷ ಅವರೇ, ಈಗ ಸಂಗೀತದಲ್ಲಿ ಅಥವಾ ವಾದ್ಯಗಳನ್ನ ನುಡಿಸೋದ್ರಲ್ಲಿ ಎಕ್ಸಾಮ್ಸ್ ಇರ್ತವೆ ಅನ್ನೋದು ಸ್ವಲ್ಪ ಗೊತ್ತಿರೋ ವಿಷಯ ನನ್ಗೆ.
ಹೌದು ಹೌದು ಹೌದು.
ಸೊ ನೀವು ಆ ಥರ ಎಕ್ಸಾಮ್ಸ್ ಎಲ್ಲ ಕೊಟ್ಟಿದ್ದೀರಾ? ಯಾವೆಲ್ಲ ಎಕ್ಸಾಮ್ಸ್ ಕೊಟ್ಟಿದ್ರಿ?
ನಾನು ಮ್ಯೂಸಿಕಲ್ಲಿ ಸಂಗೀತದಲ್ಲಿ ಕೊಟ್ಟಿದ್ದೀನಿ, ಆಮೇಲೆ ತಬ್ಲಾದಲ್ಲಿ ಕೊಟ್ಟಿದ್ದೀನಿ, ಆಮೇಲೆ ಭರತನಾಟ್ಯಮಲ್ಲಿ ಎಕ್ಸಾಮ್ಸ್ ಕೊಟ್ಟಿದ್ದೀನಿ.
ಹ್ಮ್ ಯಾವೆಲ್ಲ ಎಕ್ಸಾಮ್ಸ್ ಅಂತ ಹೇಳ್ಬೋದಾ?
ನಾನು ಸೆಂಟ್ರಲ್ ಗೌರ್ಮೆಂಟಿಂದ ನಡೆಸೋ ಅಂದರೆ ಎಕ್ಸಾಮ್ಸ್ ಇರ್ತವೆ ಗಾಂಧರ್ವ ಮಹಾವಿದ್ಯಾಲಯ ಕಡೆಯಿಂದ, ಅವು ತಬ್ಲಾದಲ್ಲಿ ನಾಲ್ಕು ಮುಗ್ದಿದ್ದಾವೆ.
ಹ್ಮ್ ಹ್ಮ್ ಯಾವ್ಯಾವು?
ಆಮೇಲೆ ಅಂದರೆ ಫಸ್ಟಿಗೆ ಫಸ್ಟ್ ಎಕ್ಸಾಮ್ ಹೆಸರು ಪ್ರಾವೇಶಿಕ ಪ್ರಥಮ, ಪ್ರಾವೇಶಿಕ ಪೂರ್ಣ, ಆಮೇಲೆ ಮಧ್ಯಮ ಪ್ರಥಮ, ಮಧ್ಯಮ ಪೂರ್ಣ, ಇವು ತಬ್ಲಾದಲ್ಲಿ ಮುಗ್ದಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಸಂಗೀತದಲ್ಲಿಯೂ ಕೂಡ ಸೇಮ್, ಪ್ರಾವೇಶಿಕ ಪ್ರಥಮ, ಪ್ರಾವೇಶಿಕ ಪೂರ್ಣ, ಆಮೇಲೆ ಮಧ್ಯಮ ಪ್ರಥಮ, ಮಧ್ಯಮ ಪೂರ್ಣ, ಮತ್ತೆ ಇನ್ನೊಂದು ಫಿಫ್ತ್ ಎಕ್ಸಾಮ್ ಕೂಡ ಮುಗ್ದಿದೆ. ಅದು ಮಧ್ಯಮ, ಅದು ಅಷ್ಟು ಹೆಸರು ನೆನ್ಪು ಬರ್ತಾ ಇಲ್ಲ, ಬಟ್ ಐದು ಮುಗ್ದಿದ್ದಾವೆ ಇದರಲ್ಲಿ.
ಸರಿ. ಹ್ಮ್
ಆಮೇಲೆ ಗೌರ್ಮೆಂಟ್ ಅಂದರೆ ಕರ್ನಾಟಕ ಗೌರ್ಮೆಂಟ್ ನಡೆಸೋ ಸೀನಿಯರ್ ಮತ್ತು ಜೂನಿಯರ್ ಎರಡೂ ಕೂಡ ತಬ್ಲಾ ಮತ್ತು ಸಿಂಗಿಂಗ್ ಅಲ್ಲಿ ಎರಡು ಮುಗ್ದಿದಾವೆ, ಸೀನಿಯರ್ ಜೂನಿಯರ್.
ಹ್ಮ್ ಹ್ಮ್ ಎರಡು ಮುಗ್ದಿತ್ತು.
ಆಮೇಲೆ ಭರತನಾಟ್ಯಮಲ್ಲಿ ಬರೀ ನಾನು ಜೂನಿಯರ್ ಕೊಟ್ಟಿದ್ದೀನಿ.
ಓಕೆ, ಅಂದ್ರೆ ಇದರಲ್ಲಿ ಹೇಗಿರುತ್ತೆ ಆ ಪರೀಕ್ಷೆಗಳು ಹೇಗೆ ನಡೀತವೆ?
ಹೌದು
ಅಂದ್ರೆ ಅನ್ ಗ್ರೇಡ್ಸ್ ಇರುತ್ತಾ, ಮಾರ್ಕ್ಸ್ ಇರುತ್ತಾ?
ಹೌದು, ಮಾರ್ಕ್ಸ್ ಇರ್ತವೆ.
ಹ್ಮ್
ಅಂತಂದ್ರೆ ನಾವು ಟೂ ಹಂಡ್ರೆಡ್ ಅಥವಾ ಫೋರ್ ಹಂಡ್ರೆಡ್, ಸಿಕ್ಸ್ ಹಂಡ್ರೆಡ್ ಹೀಗೆ ಮಾರ್ಕ್ಸ್ ಇರ್ತವೆ. ಇದರಲ್ಲಿ ಥಿಯರಿ ಮತ್ತೆ ಪ್ರಾಕ್ಟಿಕಲ್ ಎರಡು ಭಾಗ ಇರ್ತವೆ.
ಥಿಯರಿ ಕೂಡ ಇರುತ್ತಾ ಇದಕ್ಕೆ?
ಹೌದು, ಥಿಯರಿ ಕೂಡ ಇರುತ್ತೆ. ಅಂದ್ರೆ ಹಿಸ್ಟ್ರಿ ಇರುತ್ತೆ, ಯಾ ಯಾ ಹೆಂಗ್ ಬಂತು, ಏನಾಯ್ತು ಅಂತ, ಯಾರು ಕಂಡಿಡಿದ್ರು, ಯಾವ್ಯಾವ ಮ್ಯೂಸಿಷಿಯನ್ಸ್ ಇದ್ರು ಅಂತ ಹೇಳಿ ಎಲ್ಲ ಹಿಸ್ಟ್ರಿ ಇರುತ್ತೆ.
ಓ ಹೋ ಹೋ.
ಫಸ್ಟ್ ಟೂ ಎಕ್ಸಾಮ್ಸಿಗೆ ಏನು ಥಿಯರಿ ಇರೋದಿಲ್ಲ, ಆದ್ರೆ ಜೂನಿಯರ್ ಸೀನಿಯರ್ಗೆ ಕಂಪಲ್ಸರಿ ಥಿಯರಿ ಇರುತ್ತೆ.
ಹ್ಮ್ ಯಾವ್ದು ಯಾವ್ದ್ರಲ್ಲಿ ಇದು? ಸಂಗೀತದಲ್ಲ, ವಾದ್ಯಗಳಲ್ಲ, ಎರಡರಲ್ಲೂ?
ಸಂಗೀತ, ವಾದ್ಯ ಎರಡು ಮತ್ತೆ ಭರತನಾಟ್ಯ ಮೂರರಲ್ಲೂ ಥಿಯರಿ ಪ್ರಾಕ್ಟಿಕಲ್.
ಓಕೆ.
ಹೌದು
ಆಮೇಲೆ ಈ ಕರಾಟೆ, ಊಶೋ ಇದನ್ನೆಲ್ಲ ಕಲ್ತ್ರಿ ಅಂತ, ಅದಕ್ಕೂ ಕಾಂಪಿಟೇಷನ್ಸ್ ಇರುತ್ತಾ?
ಹೌದು ಹೌದು. ಹಾ, ಕಾಂಪಿಟೇಷನ್ಸ್ ಇರ್ತವೆ. ಆಮೇಲೆ ಬೆಲ್ಟ್ ಎಕ್ಸಾಮ್ ಅಂತ ಇರ್ತವೆ.
ಎಕ್ಸಾಮ್ಸ್? ಹಾ,
ಆ, ನಂದು ಕರಾಟೆಯಲ್ಲಿ ಬ್ಲ್ಯಾಕ್ ಸೆಕೆಂಡ್ ಡ್ಯಾನ್ ಇದೆ.
ಓಕೆ.
ಆಮೇಲೆ ತಾಯ್ಕೊಂಡು ಉಷಲ್ಲಿ ನಾನು ನಿನ್ನ ಬೆಲ್ಟ್ ಎಕ್ಸಾಮ್ ಕೊಟ್ಟಿಲ್ಲ. ತಾಯ್ಕೊಂಡಲ್ಲಿ ರೆಫ್ರಿ ಟ್ರೈನಿಂಗ್ ಮಾಡಿದ್ದೀನಿ.
ಹ್ಮ್
ಸೊ ತಾಯ್ಕೊಂಡಲ್ಲಿ ರೆಫ್ರಿ ಮತ್ತೆ ಕರಾಟೆಯಲ್ಲಿ ಕೂಡ ರೆಫ್ರಿ ಟ್ರೈನಿಂಗ್ ಮಾಡಿದ್ದೀನಿ.
ಇವು ಹೇಗೆ ಯೂಸ್ ಆಗಬಹುದು ಅಂತೀರಾ ಈ ಎಲ್ಲ?
ನಾನು ಅಂತೀನಿ ಅಂದ್ರೆ ಸ್ಟೇಟ್ ಲೆವೆಲ್ ಮತ್ತೆ ನ್ಯಾಷನಲ್ ಲೆವೆಲ್ ಏನಾದರೂ ನಾವು ಪಾರ್ಟಿಸಿಪೇಟ್ ಮಾಡಿದ್ರೆ, ಸಿ ಇ ಟಿ ಎಕ್ಸಾಮ್ ಆಗಲಿ, ನೀಟ್ ಎಕ್ಸಾಮ್ ಇರ್ತಾವಲ್ಲ, ಅದರಲ್ಲಿ ನಮಗೆ ಸ್ಪೋರ್ಟ್ಸ್ದವರಿಗೆ ಅಂತ ಸ್ವಲ್ಪ ಕೋಟ ಇರುತ್ತೆ, ಫೈವ್ ಪರ್ಸೆಂಟ್ ಅಂತ ಇರುತ್ತೆ.
ಹ್ಮ್ ಹಾ ಹಾ ಹೌದು.
ನೀಟ್ ಎಕ್ಸಾಮ್ದವರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಸೀಟ್ ಬರ್ಬೇಕಂತ ಅಂದ್ರೆ ಸ್ಟೇಟ್ ನ್ಯಾಷನಲ್ ಲೆವೆಲ್ ಸರ್ಟಿಫಿಕೇಟ್ಸ್ ಅವ್ರ ಹತ್ರ ಇದ್ರೆ, ಅಂದ್ರೆ ಗೌರ್ಮೆಂಟ್ ಸರ್ಟಿಫಿಕೇಟ್ಸ್ ಇರಬೇಕು, ಅವು ಫೈವ್ ಪರ್ಸೆಂಟ್ ಕೋಟ ಇರುತ್ತೆ ಸ್ಪೋರ್ಟ್ಸ್ ಅಂತ ಹೇಳಿ.
ಹ್ಮ್ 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 ಹಾಗಾಗಿ ಇದನ್ನ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು ಅಂತೀರಾ.
ಹಾ, ಒಳ್ಳೇದು.
ಮುಂದೆ ಎಜುಕೇಶನ್ಗೂ ಹೆಲ್ಪ್ ಆಗುತ್ತೆ, ಉದ್ಯೋಗಕ್ಕೂ ಈ ನೀಟ್ ಸ್ಪೋರ್ಟ್ಸ್ ಕೋಟಾದು.
ಎಜುಕೇಶನ್ಗೂ ಹೆಲ್ಪ್ ಆಗುತ್ತೆ. ಹಾ ಹೌದು, ಸ್ಪೋರ್ಟ್ಸ್ ಕೋಟ ಇದೆ. ಗೌರ್ಮೆಂಟ್ ಜಾಬ್ಸ್ ಏನಿದಾವಲ್ಲ ಅದಕ್ಕೂ ಸ್ಪೋರ್ಟ್ಸ್ ಕೋಟ ಇದೆ.
ಹಾಗಾದ್ರೆ ನಿಮ್ಗೆ ಎಲ್ಲದಕ್ಕೂ ಒಂದ್ ರೀತಿಯಲ್ಲಿ ತುಂಬಾ ಉಪಯೋಗ ಆಗುತ್ತೆ ಈ ಎಲ್ಲ.
ಹೌದು ಹೌದು, ಉಪಯೋಗ ಆಗುತ್ತೆ.
ಈ ಅರವತ್ತು ಅರವತ್ತಕ್ಕಿಂತ ಹೆಚ್ಚು ಚಟುವಟಿಕೆಗಳಲ್ಲಿ ನಿಮ್ಮ ತುಂಬಾ ಇಷ್ಟವಾದಂಥ ಚಟುವಟಿಕೆ ಯಾವುದು?
ನನಗೆ ಎಲ್ಲ ಕೂಡ ಇಷ್ಟನೇ, ಆದ್ರೆ
ಯಾವುದು ಒಂದು ಪರ್ಸನಲ್ ಫೇವ್ರೇಟ್ ಅಂತ ಇರುತ್ತಲ್ಲ?
ಪರ್ಸನಲ್ ಫೇವ್ರೆಟ್ ಅಂದ್ರೆ ಕಲ್ಚರಲ್ ಅಲ್ಲಿ ನನಗೆ ಸಿಂಗಿಂಗ್ ಮತ್ತೆ ಭರತನಾಟ್ಯಂ ಇಷ್ಟ.
ಹ್ಮ್
ಆಮೇಲೆ ಸ್ಪೋರ್ಟ್ಸ್ ಅಲ್ಲಿ ಕರಾಟೆ, ರನ್ನಿಂಗ್.
ಇದನ್ನ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಾ ಮುಂದೆ?
ಹಾ, ಮಾಡ್ಕೊಂಡು ಹೋಗ್ತೀನಿ.
ನೀವು ಯು ಪಿ ಎಸ್ ಸಿಗೆ ಹೋದ್ರು ಓಕೆ ಬೈ, ಎಲ್ಲ ಒಳ್ಳೇದಾಗಿ ನೀವು ಎಲ್ಲೋ ಡಿ ಸಿ ಏನೋ ಒಂದು ಒಳ್ಳೆ ಹುದ್ದೆ ಅಲಂಕಾರ ಮಾಡಿದ್ರು ಈ ಎಲ್ಲಾ ಚಟುವಟಿಕೆಗಳನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಾ?
ಹೌದು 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 ಹೌದು, ಮಾಡ್ತೀನಿ.
ಓಕೆ, ಅಂದ್ರೆ ಯಾವುದನ್ನು ಹಿಂದೆ ಬಿಡಲ್ಲ, ಎಲ್ಲವನ್ನೂ ಜೊತೆ ಜೊತೆಗೆ.
ಹೌದು
ಯಾವ್ದಾದ್ರು ಕ್ಲಾಸಸ್ ತಗೊಳ್ಳೋದು, ಯಾವ್ದೋ ಇವಾಗ ಕರಾಟೆ ಗೊತ್ತು, ಸ್ಪೋರ್ಟ್ಸ್, ವಾಲಿಬಾಲ್ ಅದೆಲ್ಲ ಗೊತ್ತು ಅಂದ್ರೆ ಕೋಚ್ ಆಗ್ಬೇಕು ಅಂತ ಏನು ಆ ಥರದ ಆಸೆಗಳಿಲ್ವಾ?
ಹೌದು. ಆ ಥರದ ಆಸೆ ಏನಿಲ್ಲ. First U P S C ನೋಡಬೇಕು ಅಂತ ಇದೆ. U P S C ಮಾ ಕ್ಲಿಯರ್ ಆಗಿದ್ರೆ ಒಳ್ಳೇದು.
ಹ್ಮ್
ಇಲ್ಲ ಅಂತಂತಂದ್ರೆ ಬೇರೆ ಆಪ್ಷನ್ ಅಂತೂ ಇರುತ್ತೆ, ಸಾಫ್ಟ್ವೇರ್ ಇದೆ, ಇಂಜಿನಿಯರಿಂಗ್.
ಹ್ಮ್
ಮತ್ತೆ ಇಲ್ಲ ಅದು ಬೇಡ ಅಂತಂದ್ರೆ ನಾನೇ ಒಂದು ಓ ಕ್ಲಾಸಸ್ ಓಪನ್ ಮಾಡಿ ಫ್ರೀ ಕ್ಲಾಸಸ್ ಹೇಳಬೇಕು ಅಂತ ಇದೆ.
ಫ್ರೀ ಕ್ಲಾಸಸ್ ಹೇಳ್ಬೇಕು ಅಂತ.
ಫ್ರೀ ಕ್ಲಾಸಸ್ ಹೇಳಬೇಕು ಅಂತ.
ಎಲ್ಲಿ? ಇಲ್ಲೇ ಗುಲ್ಬರ್ಗದಲ್ಲೇ ಮಾಡ್ತೀರಾ?
ಹಾ, ಗುಲ್ಬರ್ಗದಲ್ಲೇ ಮಾಡ್ತೀನಿ. ಯಾಕಂತಂದ್ರೆ ಇಲ್ಲಿ ಸ್ವಲ್ಪ ಹಿಂದುಳಿದ ಪ್ರದೇಶ ಅಂತ ಅಂತಾರಲ್ಲ, ಸೊ ಅದು ನನಗೆ ಹರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕೂಡ ಪ್ರತಿಭೆಗಳು ಇದ್ದಾವೆ ಅಷ್ಟೇ, ಅವರನ್ನ ಹೊರಗೆ ಹಾಕೊಳ್ಳೋಕ್ ಯಾರು ಇಲ್ಲ.
ಹೌದು. ಹ್ಮ್
ಸೊ ಇಲ್ಲಿನ ಮಕ್ಕಳಿಗೆ ಕಲ್ಸಿ
ಯಾವ್ದೋ ಒಂದ್ ಕ್ಲಾಸ್ಗೆ ಹೋಗ್ಬೇಕು ಅಂದ್ರೇನೆ ಅದು ಅಷ್ಟು ದೂರ, ಇದಕ್ ಹೋಗಕ್ಕಾಗಲ್ಲ.
ಅದಕ್ಕೆ ಅದು ಪ್ರಾಬ್ಲಮ್ ಆಗ್ಬಾರ್ದು ಅಂತ.
ನೀವು ಇಷ್ಟೊಂದೆಲ್ಲ ಕಲಿತ್ರಿ, ಅದ್ ಆ ಸಮಸ್ಯೆ ನಿಮಗ್ ಆಗ್ಲಿಲ್ವಾ ಅಂತ?
ಇಲ್ಲ, ನಂಗೆ ಸಮಸ್ಯೆ ಆಗಿದೆ ಅಂತಂದ್ರೆ ಒಂದ್ ಕ್ಲಾಸ್ ಒಂದ್ ಕಡೆ ಇದ್ರೆ ಇನ್ನೊಂದ್ ಕ್ಲಾಸ್ ಇನ್ನೊಂದ್ ಕಡೆ ಇರ್ತಿತ್ತು.
ಹ್ಮ್ ಅದನ್ನ ಅನುಭವಿಸಿದ್ದಕ್ಕೆ ನೀವು ಎಲ್ಲ.
ನಾ ಅದಕ್ಕೆ ಎಲ್ಲ ಕೂಡ ಒಂದೇ ಸ್ಕೂಲಲ್ಲಿ ಓಪನ್ ಮಾಡಿ ಕಲಿಸ್ಬೇಕು ಅಂತ ಇದೆ.
ಹ್ಮ್ ಸೊ ಇದನ್ನೆಲ್ಲ ಹೊರತುಪಡಿಸಿ ನೀವು ಅಕಾಡೆಮಿಕ್ಸ್ ಅಲ್ಲಿ ಹೇಗಿದ್ದೀರಾ?
ಅಕಾಡೆಮಿಕ್ಸ್ ಕೂಡ ನನ್ ಚೆನ್ನಾಗೇ ಇದೆ. ಅಂದ್ರೆ ನನಗೇನು ಡಿಸ್ಟರ್ಬೆನ್ಸ್ ಆಗ್ ಆಗಲ್ಲ. ಅಂದ್ರೆ ಇದು ಮಾಡಿ ಅದು ಮಾಡೋಕೆ ಏನು ಡಿಸ್ಟರ್ಬೆನ್ಸ್ ಆಗಲ್ಲ. ನಾನು ಸ್ವಲ್ಪ ಸ್ಪೋರ್ಟ್ಸ್ ಅಲ್ಲಿ ಅಥವಾ ಯೋಗದಲ್ಲಿ ಇದ್ದೀನಿ ಅಂತ ಹೇಳಿ ನನಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಹೆಚ್ಚಿ ಪವರ್ ಬೆಳೆದಿದೆ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಕಾನ್ಸಂಟ್ರೇಷನ್ ಪವರ್ ಇಂದ ನನಗೆ ಓದಕ್ಕೆ ಅಥವಾ ಬೇರೆ ಏನಾದ್ರೂ ನನಗೆ ಏನು ಪ್ರಾಬ್ಲಮ್ ಆಗಿಲ್ಲ. ಅಂದ್ರೆ ಓದೋದು ಕೂಡ ನಡೀತಾನೆ ಇರುತ್ತೆ, ಇದು ಕೂಡ ನಡೀತಾನೆ ಇರುತ್ತೆ ನನಗೆ.
ಸೊ ಇಷ್ಟೊಂದೆಲ್ಲ ಆಕ್ಟಿವಿಟೀಸ್ಗಳ ಮಧ್ಯೆ
ಹೌದು
ಫ್ರೆಂಡ್ಸ್ಗೆ ಫ್ರೆಂಡ್ಶಿಪ್ ಅನ್ನೋದು ಹೆಂಗೆ ಅಂದ್ರೆ ಅದು ಮತ್ತೊಬ್ಬರ ಸಮಯವನ್ನ ಕೇಳೇ ಕೇಳುತ್ತೆ, ಡಿಮ್ಯಾಂಡ್ ಮಾಡುತ್ತದು.
ಹೌದು
ಸೊ ನಿಮಗೆ ಇಷ್ಟೊಂದು ಬ್ಯುಸಿ ಶೆಡ್ಯೂಲ್ ಅಲ್ಲಿ ಫ್ರೆಂಡ್ಸ್ಗೆ ಸಮಯ ಕೊಡಕ್ಕಾಗತ್ತಾ?
ಹೌದು.
How is your social life?
ನನ್ನ ಸೋಷಿಯಲ್ ಲೈಫ್ ಕೂಡ ತುಂಬಾ ಚೆನ್ನಾಗಿದೆ. ಯಾಕಂತಂದ್ರೆ ನಾನು ಫ್ರೆಂಡ್ಸ್ ಜೊತೆ ಕೂಡ ಭಾಳ ಮಿಂಗಲ್ ಆಗಿರ್ತೀನಿ.
Hmm
ಆಮೇಲೆ ನನಗೆ ಸ್ವಲ್ಪ ಕಡಿಮೆನೆ ಫ್ರೆಂಡ್ಸ್ ಅಂತ ಹೇಳ್ಬೋದು. ನನ್ ಜಾಸ್ತಿ ಹಿಂಗ ಇದು ಆಗಲ್ಲ, ಯಾಕಂದ್ರೆ ನನಗೆ ಅವ್ರು ಅನ್ಕೋತಾರೆ ನನಗೆ ಆಟಿಟ್ಯೂಡ್ ಇದೆ ಅಥವಾ ಈಕಿ ಮಾತಾಡಂಗಿಲ್ಲ.
ಹಾ, ಅದು ಸಾಮಾನ್ಯವಾಗಿ ಬರುತ್ತೆ.
<laughs>
ಅಂದ್ರೆ ನೀವು ನಿಮ್ಮ ಕೆಲಸಗಳಲ್ಲಿ ನೀವು ಬ್ಯುಸಿ ಆಗಿರ್ತೀರಾ, ಹಾಗಾಗಿ ಅವ್ರಿಗೆ ಟೈಮ್ ಕೊಡೋದಕ್ಕಾಗಲ್ಲ, ಅದೇನೋ ಇರುತ್ತೆ.
ಹೌದು. ಹ್ಮ್ ಹೌದು
ಹಂಗಂತ ಅದು ಒಂದಷ್ಟು ಜನಕ್ಕೆ ಅದು ಹೊಟ್ಟೆ ಕಿಚ್ಚಾಗಿನೂ ಪರಿವರ್ತನೆ ಆಗ್ಬಹುದು.
ಹೌದು.
ಅದಕ್ಕೆ ನಾನು ಕೇಳ್ತಿರೋದು ಆ ಪ್ರಶ್ನೆನ ಹೆಂಗೆ?
ಇಲ್ಲ ಇಲ್ಲ, ನನ್ನ ಫ್ರೆಂಡ್ಸ್ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದಾರೆ. ಇವಾಗ ನಾನು ಇಂಜಿನಿಯರಿಂಗ್ ಓದ್ತಾ ಇದ್ದೀನಿ, ಅಲ್ಲಿ ಕೂಡ ಚೆನ್ನಾಗಿದ್ದಾರೆ. ಆಮೇಲೆ ನಂದು ಟೆಂತ್ ಫ್ರೆಂಡ್ಸು ಚೆನ್ನಾಗಿದ್ದಾರೆ, ಪಿ ಯು ಸಿ ಅಲ್ಲಿ ಇದ್ರು ಅವರು ಕೂಡ ಚೆನ್ನಾಗಿದ್ದಾರೆ.
ಹ್ಮ್
ಇವಾಗ ಕೂಡ ನನ್ ಸಪೋರ್ಟ್ ಮಾಡ್ತಾರೆ.
ಹ್ಮ್
ಅದ್- ಆದ್ರೆ ಹಿಂಗ್ ನನಗೇನ ಇವಾಗ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ ಇಂದ ನನಗೆ ಅವಾರ್ಡ್ ಬಂತಲ್ಲ, ಸೊ ಎಲ್ಲರೂ ಫ್ರೆಂಡ್ಸ್ ಬಂದು ನಂಗೆ ಮೀಟ್ ಆಗಿ ಕಾಂಗ್ರಾಟ್ಸ್ ಹೇಳಿ ಮತ್ತೆ ಅವ್ರವ್ರದ್ದು ಎಲ್ಲೆಲ್ಲಿ ಇದ್ದಾರೆ ಅವರೆಲ್ಲ ಹೋಗ್ಬಿಟ್ಟಿದ್ದಾರೆ ಇವಾಗ.
ಹ್ಮ್ ಹ್ಮ್ ಹಾಗಾಗಿ ಒಳ್ಳೆ ಫ್ರೆಂಡ್ಸು ಇದ್ದಾರೆ, ಫ್ಯಾಮಿಲಿಯಿಂದಾನು ಒಳ್ಳೆ ಸಪೋರ್ಟ್ ಇದೆ, ತುಂಬಾ ಅದೃಷ್ಟ ಮಾಡಿದ್ದೀರಾ.
ಹಾ, ಹೌದು ಹೌದು ಹೌದು.
ಅಂಡ್ ಆಕಾಂಕ್ಷ ಅವರೇ, ಇದು ನನ್ನ ಕೊನೆ ಪ್ರಶ್ನೆ.
ಹ್ಮ್
ನಿಮ್ಮ ಹಾಗೆ ಆಗ್ಬೇಕು, ಈ ಈ ರೀತಿ ಎಲ್ಲಾ ಚಟುವಟಿಕೆಗಳಲ್ಲಿ ತೊಡಗಿಸ್ಕೋಬೇಕು, ಈ ತರದ ಮನಸ್ಥಿತಿ ಒಂದಷ್ಟು ವೀಕ್ಷಕರಿಗೆ ಮೂಡಿರಬಹುದು ಅಥವಾ ವೀಕ್ಷಕರಲ್ಲಿ ಯಾರಾದ್ರೂ ಇರಬಹುದು ನಿಮ್ಮ ರೀತಿ ಸಾಧನೆ ಮಾಡ್ಬೇಕು ಅಂತ, ಅವರಿಗೆ ನಿಮ್ಮ ಸಂದೇಶಗಳು.
ಹ್ಮ್ ಹೌದು ಹೌದು ಹೌದು. ನನ್ನ ಸಂದೇಶ ಅಂತಂದ್ರೆ ಸ್ವಲ್ಪ ಜನಕ್ಕೆ ಓದೋದ್ರಲ್ಲೇ ಇಂಟ್ರೆಸ್ಟ್ ಇರುತ್ತೆ, ಆಮೇಲೆ ಇನ್ನೊಂದ್ ಸ್ವಲ್ಪ ಜನಕ್ಕೆ ಸ್ಪೋರ್ಟ್ಸ್ ಅಂದ್ರೆ ಕಲ್ಚರಲ್ ಅಲ್ಲೇ ಇಂಟ್ರೆಸ್ಟ್ ಇರುತ್ತೆ. ಅವ್ರವ್ರ ಇಂಟ್ರೆಸ್ಟ್ ಮೇಲೂ ಡಿಪೆಂಡ್ ಆಗುತ್ತೆ. ಯಾಕಂದ್ರೆ ಸ್ವಲ್ಪ ಮಂದಿಗೆ ನಾನು ಸಿಂಗರೇ ಆಗ್ಬೇಕು, ನಾನು ಆಕ್ಟರೇ ಆಗ್ಬೇಕು ಅಂತ ಇರುತ್ತೆ.
ಹ್ಮ್
ಇನ್ನು ಸ್ವಲ್ಪ ಮಂದಿಗೆ ಇಲ್ಲ, ನಾನು ಬರೇ ಓದ್ಬೇಕು, ನಾನು ಬೇರೆ ಎಲ್ಲ ಸ್ವಲ್ಪ ಮಾಡ್ಬೇಕು ಅಂತ ಇರುತ್ತೆ ಓದೋದ್ರಲ್ಲಿ.
ಹ್ಮ್
ಸೊ ನಾನ್ ಹೇಳೋದೇನ್ ಅಂತಂದ್ರೆ ಎರಡು ಕೂಡ ಕೋಆರ್ಡಿನೇಟ್ಲಿ ಮಾಡ್ಕೊಂಡು ಹೋದ್ರೆ ತುಂಬಾ ಒಳ್ಳೇದು. ಯಾಕಂತಂದ್ರೆ ನಮ್ಮ ಭಾರತೀಯ ಸಂಸ್ಕೃತಿ ಕೂಡ ಬೆಳೆಯುತ್ತೆ, ಆಮೇಲೆ ನಿಮ್ಮ ಆಸೆ ಏನಿದೆ ಅವು ಕೂಡ ಆಗ್ತಾ ಹೋಗುತ್ತೆ. ಸೊ ನಿಮಗ್ ಬರೇ ಓದೋದಿತ್ತು ಅಂತಂದ್ರೆ ಸ್ವಲ್ಪ ಮಂದಿಗೆ ಹಾಗೂ ಇರುತ್ತಲ್ಲ, ಸೊ ನಾನ್ ಅಷ್ಟು ಫೋರ್ಸ್ ಮಾಡಿ ಕೂಡ ಹೇಳಕ್ಕಾಗಲ್ಲ.
ಹ್ಮ್ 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 ಹೌದು.
ಸೊ ನನಗೆ ಎರಡು ಇಂಟ್ರೆಸ್ಟ್ ಇತ್ತು, ಅದಕ್ಕೆ ನಾನು ಎರಡು ಮಾಡಿದ್ದೀನಿ. ನಾನ್ ಹೇಳೋದಂದ್ರೆ ಎರಡು ಮಾಡೋದು ಪಾಸಿಬಲ್ ಇದೆ.
ಹ್ಮ್
ನಾವು ಟೈಮ್ ಮ್ಯಾನೇಜ್ಮೆಂಟ್ ಹೆಂಗ್ ಮಾಡ್ಕೋತೀವಿ, ನಮ್ದು ನಮ್ದು ಡೈಲಿ ಲೈಫಲ್ಲಿ ನಾವ್ ಹೆಂಗ್ ನಮ್ಮನ್ನ ನಾವು ತೊಡಗಿಸ್ಕೋತೀವಿ ಅಂತ ಅದು ಇಂಪಾರ್ಟೆಂಟ್ ಇರುತ್ತೆ.
ಸೊ ನಿಮ್ಮ ಮುಂದಿನ ಗುರಿ ವರ್ಲ್ಡ್ ಬುಕ್ ಆಫ್ ರೆಕಾರ್ಡ್ಸ್ ಅಲ್ಲಿ ನಿಮ್ಮ ಹೆಸರು.
ಹೌದು,
ಆ ಕನಸು ಈಡೇರ್ಲಿ ಅಂತ ನಮ್ಮ ವೀಕ್ಷಕರ ಪರವಾಗಿ ಹಾರೈಸುತ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸೋಣ.
thank you,
ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಈ ಯುವತಿಗೆ ಇರುವಂತಹ ಕನಸು ತುಂಬಾ ದೊಡ್ಡದು. ಕೆಲವು ಕನಸುಗಳು ಇಷ್ಟೆಲ್ಲ ಪರಿಶ್ರಮವನ್ನ ಡಿಮ್ಯಾಂಡ್ ಮಾಡ್ತವೆ. ಅವರ ಈ ಕನಸುಗಳು ಈಡೇರ್ಲಿ ಅಂತ ಹಾರೈಸುತ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.